AKASHVANI DHARWad.
ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತ್ತಿಹ ನೀರು ನಮ್ಮದು, ಕಣ ಕಣಗಳು ಭಾರತೀಯ ರಕ್ತ ನಮ್ಮದು, ನಮ್ಮದು ನಮ್ಮದು.
ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಸ್ವತಂತ್ರ ಜೀವನ ಶ್ರದ್ಧೆಯ ಬದುಕು ಈ ಕುರಿತು ಸಾಮಾಜಿಕ ಕಾರ್ಯಕರ್ತ ಮುತ್ತಣ್ಣ ತಿರ್ಲಾಪೂರ್ ಅವರೊಂದಿಗೆ ಸಂದರ್ಶನ. ಇವರೊಂದಿಗೆ ಶರಣಬಸವ ಚೋಳೀನ್.
ಆತ್ಮೀಯ ಕೇಳುಗರೆ, ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮ್ಮ ದೇಶದ ಮೇಲೆ ಅಭಿಮಾನ, ಪ್ರೀತಿ, ಸ್ವಾಭಿಮಾನ ಖಂಡಿತವಾಗಿ ಕೂಡ ನಮ್ಮ ಹೃದಯವನ್ನು ಅರಳಿಸ್ತದೆ ಮತ್ತು ಮನಸ್ಸನ್ನ ಪ್ರಫುಲ್ಲವಾಗಿಸ್ತದೆ. ದೇಶಾಭಿಮಾನ ಅನ್ನೋದು ಬಹಳ ದೊಡ್ಡದು. ಸ್ವಾತಂತ್ರ್ಯ ಸಿಕ್ಕು ಇವತ್ತು 78 ವರ್ಷ ಆಯಿತು. 78 ವರ್ಷಗಳ ನಂತರವೂ ಕೂಡ ನಮ್ಮ ದೇಶ ಅತ್ಯದ್ಭುತವಾಗಿ ಮುಂದುವರಿತಾ ಇದೆ. ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮುತ್ತಾ ಇದೆ. ಮತ್ತೆ ನಮ್ಮ ದೇಶ ಇದು ಒಂದು ಸಂಸ್ಕೃತಿ ಅನ್ನೋ ರೀತಿ ಇಡೀ ಜಗತ್ವ್ಯಾಪಿಯಾಗಿ ವ್ಯಾಪಿಸಿದೆ. ಹೀಗಾಗಿ ನಾವು ಭಾರತೀಯರು ಅಂತ ಹೇಳ್ಕೊಳ್ಳೋಕೆ ನಮ್ಗೆ ಬಹಳ ಹೆಮ್ಮೆ ಅದ. ಇವತ್ತ ನಮ್ಮ ಜೊತೆಗೆ ಒಬ್ಬ ಸಾಧಕರಿದ್ದಾರೆ. ರೋಣ ತಾಲೂಕು ಕೆರಕಲ್ಮಟ್ಟಿಯ ಮುತ್ತಣ್ಣ ತಿರ್ಲಾಪುರ ಅವರು. ಗಾಂಧಿ ವೇಷ ಧರಿಸಿ ಒಂದು ಪರಿಸರ ಕುರಿತಂತೆ, ಒಂದು ಜಾಗೃತಿ ಕುರಿತಂತೆ ಎಲ್ಲೆಡೆ ಒಂದು ಅಭಿಯಾನವನ್ನು ಮಾಡ್ತಾ ಇರುವಂತವರು. ಅವರು ಹುಬ್ಬಳ್ಳಿ, ದೆಹಲಿ, ಬೆಂಗಳೂರು, ಮೈಸೂರು ಮತ್ತು ರಾಜ್ಯಾದ್ಯಂತ ಕೂಡ ಪಾದಯಾತ್ರೆ ಮೂಲಕ ಅಭಿಯಾನ ಮಾಡಿದಂಥವರು. ಅಯೋಧ್ಯೆ ರಾಮಮಂದಿರ ಪ್ರತಿಷ್ಠಾಪನಾ ಸಂದರ್ಭದೊಳಗೆ ಅಯೋಧ್ಯಕ್ಕೆ ಪಾದಯಾತ್ರೆ ಮಾಡಿದಂಥವರು. ಮತ್ತೆ ಮೊನ್ನೆ ಮೊನ್ನೆ ಫೆಬ್ರವರಿಯಲ್ಲಿ ಕನ್ಯಾಕುಮಾರಿಯಿಂದ ಅಯೋಧ್ಯೆವರೆಗೆ ಕೂಡ ಪಾದಯಾತ್ರೆ ಮಾಡಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಒಂದು ಅಭಿಯಾನವನ್ನು ಮಾಡಿದಂಥವರು. ನಿಜವಾಗಿ ಹೇಳಬೇಕು ಅಂತಂದ್ರೆ ಒಂದು ರಾಷ್ಟ್ರ ಪ್ರೇಮವನ್ನ ಪ್ರತಿಯೊಬ್ಬರಲ್ಲಿ ಪ್ರಜ್ವಲಿಸುವಂತೆ ಮಾಡುವಲ್ಲಿ ನಮ್ಮ ಮುತ್ತಣ್ಣ ತಿರ್ಲಾಪುರ ಅವರ ಒಂದು ಕಾರ್ಯ ಶ್ಲಾಘನೀಯವಾಗಿರುವಂತಹದ್ದು. ಇವತ್ತು ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಈ ಒಂದು ಸುಸಂದರ್ಭದೊಳಗೆ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಮುತ್ತಣ್ಣ ತಿರ್ಲಾಪುರ ಅವರೇ, ಸ್ವಾಗತ, ಸುಸ್ವಾಗತ. ನೋಡ್ರಿ, ಸ್ವಾತಂತ್ರ್ಯೋತ್ಸವ, ನಮ್ಮ ಭಾರತ ಸ್ವಾತಂತ್ರ್ಯ ಸಿಕ್ಕು 78 ವರ್ಷ ಆಯ್ತು.
ನಮಸ್ಕಾರ. ಹೌದು ಹೌದು.
ಈ ಸಂದರ್ಭದೊಳಗ ನಿಮ್ಮ ಒಂದು ಸಂತಸ ಹೆಂಗ ಹಂಚ್ಕೋತೀರಿ?
ಮೊಟ್ಟ ಮೊದಲನೇದಾಗಿ ಆಕಾಶವಾಣಿ ನಿಲಯ ನಿರ್ದೇಶಕರಿಗೆ ಹಾಗೂ ಎಲ್ಲ ತಂಡದವರಿಗೆ ನನ್ನ ಅನಂತ ಕೋಟಿಯ ಭಕ್ತಿಯ ವಂದನೆಗಳ ಜೊತೆಗೆ ಮತ್ತು ಆಗಸ್ಟ್ 15 78ನೇ ಸ್ವಾತಂತ್ರ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ವಂದನೆಗಳು, ಅಭಿನಂದನೆಗಳು.
ಈಗ ನೀವು ಸಾಕಷ್ಟು ಪಾದಯಾತ್ರೆಗಳನ್ನು ಮಾಡಿರಿ, ಹೌದಿಲ್ಲ?
ಹೌದು ಸರ್,
ಪಾದಯಾತ್ರೆಗಳು ಎಲ್ಲ ಕಡೆ ಹೋಗಿ ಬಂದಿರಿ.
ಹೋಗಿ ಬನ್ನಿ ಸರ್.
ನಿಮ್ಮ ಒಂದು ಅನುಭವ ಬಹಳ ವಿಸ್ತಾರವಾಗಿದೆ. ಎಲ್ಲ ಕಡೆ ಬೇರೆ ಬೇರೆ ಊರೆಲ್ಲ ನೋಡ್ತೀರಿ ನೀವು. ಇಲ್ಲಿ ನಮ್ಮ ಕರ್ನಾಟಕದ ಒಂದು ಜನಜೀವನ ಹೆಂಗದ, ಮತ್ತೆ ಉತ್ತರ ಪ್ರದೇಶದ ಜನಜೀವನ ಹೆಂಗದ, ಭೋಪಾಲದ ಹೆಂಗದ ಅಂದ್ರೆ ಎಲ್ಲ ನಿಮ್ಗೆ ಗೊತ್ತಾಗ್ಯದ.
ಹೌದು ಸರ್,
ಶ್ರೀಮಂತ ಅನುಭವ ನಮ್ಮ ಜೊತೆಗೆ ಹಂಚ್ಕೋರಲ್ಲ.
ಹೌದು ಸರ್, ಬಹಳ ಖುಷಿ ಆಗ್ತದೆ. ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಹೇಳಲೇಬೇಕು ಖಂಡಿತ ಸರ್. ಖುಷಿ ಆಗ್ತದೆ, ಯಾಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮದು. ನಮ್ಮದು ದೇಶ ಹೆಂಗಪ್ಪ ಅಂದ್ರ ಬಹಳ ಪ್ರೀತಿಯ ದೇಶ ಇದು. ಇದು ಎಲ್ಲರೂ ಪ್ರೀತಿ ಬಾಂಧವ್ಯದಿಂದ ಬದುಕುವಂತ ದೇಶ. ನಿಜವಾಗ್ಲೂ ನಾನು ಅಯೋಧ್ಯೆ ಪಾದಯಾತ್ರೆ ಮಾಡಿದ್ನಿ ಅಂದ್ರೆ ಅದರ ಬಗ್ಗೆ ಇತಿಹಾಸದೊಳಗ ಸುವರ್ಣಾಕ್ಷರದೊಳಗ ಬರೆದಿಡುವಂತ ಅತ್ಯುತ್ತಮವಾದ ಇದು ಪಾದಯಾತ್ರೆ ಸರ್. ಯಾಕಂದ್ರ ಆ ಪಾದಯಾತ್ರೆ ಒಳಗ ನಿಜವಾಗ್ಲೂ ಜನ ಇಷ್ಟು ನನಗ ಬಹಳ ಸಹಕಾರ ಕೊಟ್ಟಾರ, ಪ್ರೀತಿಯಿಂದ ನೋಡಿದಾರ, ಸ್ವಾಗತ ಮಾಡ್ಯಾರ, ಎಲ್ಲ ಹಿಂಗೆಲ್ಲ ಬಹಳ ಚೆನ್ನಾಗಿ ನೋಡ್ಕೊಂಡಾರ. ಯಾಕಂದ್ರೆ ಅವ್ರು ಕೇಳ್ತಿದ್ರು, ಬಾಪೂಜಿ ಅಪ್ಕೋ ತಂಡಿ ನೈ ಆಗ್ತಾ ಅಂತ ಕೇಳ್ತಿದ್ರು. ಟ್ರೈನ್ ಒಳಗೆ ಹಿಂಗೆಲ್ಲ ಹಾಕೊಂಡು ಹೊಂಟ್ರಿ, ನಮ್ಗೆ ತಂಡಿ ಹತ್ತದಲ್ಲ ಅಂತ ಕೇಳಿದ್ರ. ಆಗ್ತೈತಿ, ಆದ್ರೆ ಏನ್ ಮಾಡೋದು, ನಿಮ್ಮ ಒಂದು ಪ್ರೀತಿ, ವಿಶ್ವಾಸ, ಒಂದು ಆಶೀರ್ವಾದ, ಜನರದ ಒಂದು ಅಭಿಮಾನ ನಮ್ಗೆ ಉಣಿಸಿ ತಿನ್ನಿಸಿ ನಡೆಸಿರಲ್ಲ, ಹಂಗಾಗಿ ಅದನ್ನ ತಡ್ಕೊಳ್ಳಂತ ಶಕ್ತಿ ನೀವು ಕೊಟ್ಟಿದ್ದೀರಾ, ಅದಕ್ಕೆ ಅಂತ ಹಿಂಗೆಲ್ಲ ಹೇಳ್ಕೊಂತ ಅಭಿಯಾನ ಮಾಡಿದೆ. ನಿಜವಾಗ್ಲೂ ರಾಜ್ಯಗಳು ಹಲವಾರಿದಾವೆ, ನಮ್ಮ ಭಾಷೆಗಳು ಹಲವಾರಿದಾವೆ, ಬದುಕುಗಳು ಹಲವಾರಿದಾವೆ. ಆದ್ರೆ ಎಲ್ಲವನ್ನು ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗುದೇ ಒಂದು ಜೀವನ ಅಲ್ಲ. ಅದಕ್ಕೆ ಬಾಳಿನ ಬೀದಿ ಏರುಪೇರು, ಸಾಗಲೇಬೇಕು ಜೀವನ ದೇವರು ಅಂತ ನಾನು ಒಂದು ಚೀಲದೊಳಗೆಲ್ಲ ಬರೆದ ಸಂದೇಶವನ್ನು ತಿಳಿಸ್ತಾ ಇದ್ದೇನೆ. ಯಾಕಂದ್ರೆ ಈ ದೇಶ, ಈ ಜನ, ಈ ನಾಡು ನಮ್ಗೆ ಏನ್ ಕೊಡದೆ ಪ್ರಶ್ನೆ ಮಾಡೋಕಿದೆ. ದೇಶಕ್ಕಾಗಿ, ನಾಡಿಗಾಗಿ ಈ ಒಂದು ಮಹತ್ವರ ದೇಶದ ಸ್ಥಿತಿಗತಿಗಳನ್ನು ಅರ್ಥಕೊಂಡು ನಾವು ಕೂಡ ಉಸಿರಿರುವವರೆಗೆ ಒಳ್ಳೆ ಜೀವನವನ್ನು ಮಾಡಿ ಬದುಕಿದ್ದಕ್ಕೆ ಒಂದು ಜೀವನ ಸ್ವಾರ್ಥ ಮಾಡ್ಕೋಬೇಕಂತ ಒಂದು ಸಂಕಲ್ಪ ಸರ್.
ಮುತ್ತಣ್ಣ, ನಿಮ್ಮ ಬದುಕು ಹೆಂಗ್ ಬದಲಾವಣೆ ಆಯ್ತು?
ಹಾ ಸರ್.
ಇವತ್ತು ಜನಸಾಮಾನ್ಯರಲ್ಲಿ ಅರಿವು ಮೂಡಿಸುವಂತ ಒಂದು ಪ್ರಜ್ಞೆ ನಿಮ್ಮಲ್ಲಿ ಬಂದದ. ಮೊದಲು ಹೆಂಗಿತ್ತು ನಿಮ್ ಜೀವನ?
ಮೊದಲ ಒಂದ್ಸಲ ನಾನು ಬಹಳಷ್ಟು ದಾರಿಯನ್ನ ತಪ್ಪಿದ್ದೆ ಸರ್. ದಾರಿ ತಪ್ಪಿದ ಮಗ ಅಂತ ಒಂದು ರಾಜ್ಕುಮಾರ್ ಅವ್ರ ಸಿನಿಮಾನ ಬಂದಿರ್ತದ, ಹಂಗ ಒಂದು ದಾರಿ ತಪ್ಪಿದ ಮಗ ಕೂಡ ನಾನು ಆಗಿದ್ದೆ. ಆದ್ರೆ ಕೆಲವೊಂದಿಷ್ಟು ಸತ್ಸಂಗ, ಈ ಪ್ರವಚನ, ಈ ಮಹಾತ್ಮರ ಒಂದು ಅನುಭವದ ನುಡಿಗಳ, ನಿಮ್ಮಂತ ಪುಣ್ಯಾತ್ಮರು ಆಕಾಶವಾಣಿಯಿಂದ ಬರ್ತಕ್ಕಂತ ಅನೇಕ ಪ್ರಸಾರಗಳನ್ನ ಕೇಳಿದ್ವಿ. ಸ್ವಲ್ಪ ಮನಸ್ಸು ಪರಿವರ್ತನೆ ಆಯ್ತು. ಯಾಕಂದ್ರ ಒಂದು ಸಂದೇಶ ಬರ್ಕೊಂಡಿದ್ದೀನಿ, ಅದಕ್ಕೆ ನಾನು ಕೆಟ್ಟ ಬದುಕಬಹುದು, ಬಾಳಿ ಕೆಡಬಾರ್ದು, ಅದಕ್ಕೆ ನುಡಿದಂತಡೆ ಇದೇ ಜನ್ಮ ಕಡೆ ಅಂತೇಳಿ ಹಿಂಗ ಕೆಲವೊಂದು ಸಂದೇಶಗಳನ್ನ ಹಾಕೊಂಡು ಇದಕ್ಕೆಲ್ಲಾ ಕಾರಣಭೂತರಂದ್ರೆ ನಮ್ಮ ಹೆಣ್ಮಕ್ಳು. ಯಾಕಂದ್ರ ಒಬ್ಬ ಮನುಷ್ಯ ಬದಲಾವಣೆ ಆಗ್ತಾನೆ ಅಂದ್ರು ಒಬ್ಬ ಹೆಣ್ಣು ಅಕ್ಕ ಅವರು ನಮ್ಮ ಬದಲಾವಣೆ ಕಾರಣ ಇರ್ತಾರೆ. ಅದಕ್ಕೆ ಈ ತರ ಆಯ್ತಲ್ಲ ಜೀವನ ನೊಂದ್ಕೊಂಡಿದೆ, ನಾನು ಒಂದಿಷ್ಟು ದಾರಿ ತಪ್ಪಿದೆ. ಆದ್ರೆ ಬಟ್ ಆಮೇಲೆ ನನ್ಗೆ ಫೀಲಿಂಗ್ ಆಯ್ತು, ಇಷ್ಟೆಲ್ಲ ಅವ್ರಿಗೆ ತೊಂದರೆ ಅನುಭವಿಸಕ್ಕಿಂತ ಅವರನ್ನೇ ಕಟ್ಕೊಂಡು ಸಹಿಸ್ಕೊಂಡು ಏನಾದ್ರು ಒಂದಿಷ್ಟು ಬದಲಾವಣೆ ಆಗ್ಬೇಕಲ್ಲ ಜೀವನದೊಳಗ ಅಂತೇಳಿ ನಾನು ಒಂದಿಷ್ಟು ಬದಲಾವಣೆ ಮಾಡಿ ಮೊದಲ ನಾನು ಸುಧಾರಣೆ ಆಗ್ಬೇಕು, ಮೊದಲ ಮನೆ ಗೆದ್ದು ಮಾರಿ ಗೆಲ್ಬೇಕಂತ ಹಂಗ ನನ್ನೊಳಗ ನಾನು ತಿಳ್ಕೊಂಡು ನಾನೊಂದಿಷ್ಟು ಎಲ್ಲವನ್ನ ನನ್ನಿಂದ ದುಶ್ಚಟಗಳಾಗಿರ್ಲಿ, ಯಾವುದೇ ಒಂದು ಇನ್ನಿತರ ದುರ ಅಭ್ಯಾಸಗಳಿರಲಿ, ಯಾವುದೇ ಇರಲಿ, ಅವನ್ನೆಲ್ಲವನ್ನ ದೂರ ಮಾಡಿಕೊಂಡು ಅವನ್ನೆಲ್ಲ ಸರಿಸಿ ಬದುಕಿನೊಳಗೆ ಏನಾದ್ರೂ ಒಂದಿಷ್ಟು ಬದಲಾವಣೆ ಆಗ್ಬೇಕಲ್ಲ, ಬದಲಾವಣೆ ತರಬೇಕು, ಬದಲಿಸಬೇಕು ಅನ್ನುವ ಒಂದು ಉದ್ದೇಶದಿಂದ ಪರಿವರ್ತನೆ ಆಗ್ಲಿಕ್ಕೆ ಪ್ರಯತ್ನ ಆಯ್ತು ಸರ್. ಇದೆಲ್ಲ ಅಷ್ಟು.
ಮುತ್ತಣ್ಣ ತಿರ್ಲಾಪುರ ಅವರೇ, ಈಗ ನೋಡ್ರಿ, ಈಗ ಭಾರತ ಸ್ವಾತಂತ್ರ್ಯೋತ್ಸವದ ಸಡಗರದೊಳಗೆ ನಾವಿದ್ದೀವಿ.
ಹೌದು ಸರ್.
ಸ್ವಾತಂತ್ರ್ಯ ಅಂದ್ರೆ ಅದೊಂಥರ ಹಕ್ಕಿ ಹೆಂಗ ಹಾರಾಡೋ, ಹಕ್ಕಿ ಹೆಂಗ ಸ್ವಚ್ಛಂದವಾಗಿ ಹಾರಾಡ್ತಾ ಇರ್ತದೆ, ಹಂಗ ಮನುಷ್ಯರಾಗಿ ನಮ್ಗೆ ಬಹಳ ಪುಣ್ಯವಂತರ ನಾವು. ಮತ್ತೆ ನಮ್ಮ ದೇಶ ಎಂಥ ಒಂದು ಸಂಸ್ಕೃತಿಯನ್ನು ಕೊಟ್ಟದ, ಸನಾತನ ಸಂಸ್ಕೃತಿ ನಮ್ದು. ಆಮೇಲೆ ಇಡೀ ಜಗತ್ತಿಗೆ ಒಂದು ಮಾರ್ಗದರ್ಶಕವಾಗಿರುವಂತಹ ದೇಶ, ಮಾನವೀಯತೆ ದೃಷ್ಟಿಯಿಂದ ಇರ್ಬೋದು, ಸಂಸ್ಕೃತಿಯ ದೃಷ್ಟಿಯಿಂದ ಇರ್ಬೋದು. ಆ ನಿಟ್ಟಿನೊಳಗ ಈ ದೇಶದೊಳಗ ನಾವು ಹೆಂಗ್ ಬದುಕಬೇಕು?
ಒಳ್ಳೆ ರೀತಿಯಾಗಿ ಒಳ್ಳೆ ವಿಚಾರಗಳನ್ನ ಇಟ್ಕೊಂಡು ಇವತ್ತಿನ ಯುವ ಪೀಳಿಗೆಗೆ ಉಳಿಸುವಂತ ಕೆಲಸಗಳನ್ನು ಮಾಡ್ಬೇಕಲ್ಲ. ಬರೀ ನಾವು ಅಷ್ಟೇ ಎಲ್ಲವನ್ನು ಅನುಭವಿಸಿ ನಾವೆಲ್ಲ ಎಲ್ಲವನ್ನ ಖಾಲಿ ಮಾಡಿ ಹೋಗೋದಲ್ಲ. ಇವತ್ತು ದಿನಮಾನದೊಳಗ ನೀವು ಹೇಳ್ತಕ್ಕಂತ ಮಹತ್ವದ ಘಟ್ಟ ನಿಜವಾಗ್ಲೂ ಖುಷಿ ಆಗ್ತದೆ ಸರ್. ಎಲ್ಲವನ್ನು ರಂಗದೊಳಗ ಒಂದಿಷ್ಟು ಮಕ್ಕಳಿಗೆ ಅವೇರ್ನೆಸ್ ಮಾಡ್ಬೇಕಾಗಿತ್ತು. ಇವತ್ತು ಪರಿಸರ ಬಗ್ಗೆ ಇರ್ಬೋದು, ಮಣ್ಣಿನ ಬಗ್ಗೆ ಇರ್ಬೋದು, ಇವತ್ತೊಂದು ನೀರಿನ ಜಲ ಬಗ್ಗೆ ಇರ್ಬೋದು, ಇವತ್ತೊಂದು ಗಾಳಿ ಬಗ್ಗೆ ಇರ್ಬೋದು. ಗಾಳಿ ಬೇಕಂದ್ರೆ ನಾವು ಪರಿಸರವನ್ನು ಉಳಿಸ್ಬೇಕು. ಆಮೇಲೆ ನಾವು ಯಾವ್ದನ್ನ ಚಲೋದನ್ನ ತಗೋಬೇಕು, ಯಾವ್ದನ್ನ ಮುಟ್ಟಬಾರ್ದು, ಅದನ್ನೆಲ್ಲ ನಾವು ಅಳವಡಿಸ್ಕೊಂಡು ಹೋಗ್ಬೇಕು. ಅಂದಾಗ ಮಾತ್ರ ಸಮಾಜಮುಖಿಯಾಗಿ ಕೆಲಸವನ್ನ ಮಾಡಕ ಒಳ್ಳೆ ನಿಟ್ಟಿನಲ್ಲಿ ಸಾಗುವಂತ ಕೆಲಸ ಇದು. ಅದಕ್ಕೆ ಈಗ ಸಾಧ್ಯವಾದಷ್ಟು ನನ್ನ ಉಸಿರು ಇರುವವರೆಗೆ ಬರ್ತಾವ ಅನುಭವ. ಯಾಕಂದ್ರೆ ಮನುಷ್ಯ ದೇಶ ಸುತ್ತಬೇಕಂತ ಇಲ್ಲ ಕೋಶ ಓದ್ಬೇಕಂತ. ಹಂಗ ನಾವು ದೇಶ ಮತ್ತ ಕೋಶ ಎರಡೂವನ್ನು ಈಗ ನಾವು ಮಾಡ್ತಾ ಇದ್ದೇವೆ. ನಿಜವಾಗ್ಲೂ ಅದನ್ನ ಅಳವಡಿಸ್ಕೊಂಡು ಹೋಗ್ತಾ ಇದ್ದೇನೆ. ಆ ದಿಶೆಯಲ್ಲಿ ಇನ್ನೂ ಹೆಚ್ಚು ನಾವು ಇನ್ನೂ ಇಳಿಬೇಕಾಗಿದೆ ಆಳವಾಗಿ. ಯಾಕಂದ್ರೆ ಧ್ಯಾನದೊಳಗೆ ಒಂದು ದೊಡ್ಡ ಬೆನಿಫಿಟ್ ಸಿಗುತ್ತೆ, ಧ್ಯಾನವನ್ನ ಮಾಡ್ಬೇಕು ನಿಜವಾಗ್ಲೂ. ಅದಕ್ಕೆ ನಾವು ಮುಂದಿನ ದಿನ ಅಭಿಯಾನ ನಂದು ಧ್ಯಾನ ಸಂಚಾರಿ ಅಭಿಯಾನ ನಮ್ದು. ನಿಮ್ಮ ಮನೆಯ ಬಳಿಗೆ ಧ್ಯಾನದ ಸಂಚಾರಿ ಜಾಗೃತಿ ಅಭಿಯಾನ ಅಂತೇಳಿ ಮನೆ ಮನೆಗೆ ಹೋಗಿ ಆ ಮನೆ ಸದಸ್ಯರನ್ನೆಲ್ಲ ಒಂದ್ ಕಡೆ ಕೂಡ್ರೀಕರಿಸಿ ಅವರ ಜೊತೆ ಒಂದಿಷ್ಟು ಅನುಭವದ ನುಡಿಗಳನ್ನು ಹಂಚಿಕೊಂಡು ಈ ಧ್ಯಾನದಿಂದ ಏನೇನ್ ಲಾಭಗಳಾಗ್ತವ, ಇದರಿಂದ ಹೇಗೆ ಮನುಷ್ಯ ಬದಲಾವಣೆ ಆಗ್ತಾನ, ಜ್ಞಾನ ಸಂಪತ್ತು ಹೆಂಗ ಬೆಳೀತದೆ, ಆರೋಗ್ಯ ಹೆಂಗ್ ವೃದ್ಧಿ ಆಗ್ತದೆ ಅನ್ನೋದ್ರ ಬಗ್ಗೆ ಅದೊಂದು ಅರಿವು ಜಾಗೃತಿಯನ್ನ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೇವೆ ಸರ್.
ಮುತ್ತಣ್ಣ ತಿರ್ಲಾಪುರ ಅವರೇ, ಮಹಾತ್ಮ ಗಾಂಧೀಜಿ ನಮ್ಮೆಲ್ಲರಿಗೂ ಪ್ರೇರಣೆ. ಇವತ್ತು ನಮ್ಮ ಭಾರತ ಸ್ವತಂತ್ರ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಮಹಾತ್ಮ ಗಾಂಧೀಜಿ ಅವರ ಒಂದು ಅಸಹಕಾರ ಚಳವಳಿ.
ಹೌದು ಸರ್.
ಅಂದ್ರೆ ಅಪರೂಪದ ಒಂದು ನಡೆಯವರದು. ಹೆಂಗೆ ಅಂದ್ರೆ ಅವರು ಬಡಕುಲ ಶರೀರ, ಸದೃಢ ಹೆಜ್ಜೆ, ದಿವ್ಯ ತೇಜದ ಕಂಗಳು, ಅಸಹಕಾರದ ನೋಟ, ಸರಿಯಿತು ಪರತಂತ್ರ, ಮೆರೆಯಿತು ಸ್ವಾತಂತ್ರ್ಯ, ಸೇವೆಯ ಉಸಿರು ಕೊನೆವರೆಗೂ ಹಸಿರು. ನೋಡ್ರಿ, ಆ ಮಹಾತ್ಮ ಗಾಂಧೀಜಿ ನಿಮಗೂ ಕೂಡ ಪ್ರೇರಕರಾಗ್ಯಾರ. ನೋಡ್ರಿ, ಮಹಾತ್ಮ ಗಾಂಧಿ ವೇಷ ಧರಿಸಿರ್ ನೀವು, ಹೀಗಾಗಿ ನಿಮಗೆ ಬಹಳ ಗೌರವ ಸಿಕ್ತು. ಅದರಿಂದ ನೀವು ಪ್ರೇರಣೆ ಪಡೆದ್ರಿ. ನಿಮ್ಮ ಜೀವನದೊಳಗೆ ಮಹಾತ್ಮ ಗಾಂಧೀಜಿ ನೀಡಿದಂತ ಪ್ರೇರಣೆ ಏನು?
ಗಾಂಧೀಜಿ ಒಂದು ಪ್ರೇರಣೆ ಆಗಕ್ ಒಂದು ಕಾರಣಭೂತ ಸ್ಪಷ್ಟವಾಗಿ ಹೇಳ್ತೀನಿ ಸರ್. ನಾನು ತಿರುಪತಿಗೆ ಹೋಗಿದ್ದೆ ಸರ್. ತಿರುಪತಿಗೆ ಹೋದಂತ ಸಂದರ್ಭದೊಳಗ ಅಲ್ಲಲ್ಲಿ ಒಬ್ಬರು ಗಾಂಧೀಜಿಯಾಗಿ ನಿಂತ್ಕೊಂಡಿರ್ತಾರೆ ಸರ್. ಅವ್ರ ಬದುಕಿಗಾಗಿ ಒಂದು ಗಾಂಧೀಜಿಯವರ ಒಂದು ತದ್ರೂಪವನ್ನು ತೋರಿಸಿ ತಮ್ಮ ಹೊಟ್ಟೆ ಪಾಡಿಗಾಗಿ ಏನು ಮಾಡ್ತಿದ್ರು. ಆಮೇಲೆ ವಾಪಸ್ ಊರಿಗೆ ಬಂದೆ. ಬಂದಾಗ ನನ್ಗೆ ಪ್ರೇರಣೆ ಆಯ್ತು. ಮಹದಾಯಿ ಕಳಸಾ ಬಂಡೂರಿ ಹೋರಾಟ ಬಹಳ ಅತಿ ತೀವ್ರವಾಗಿತ್ತು. ಅಂತ ಸಂದರ್ಭದೊಳಗೆ ಗಾಂಧೀಜಿ ಒಂದು ಏನು ಸತ್ಯ, ಸಮಾಧಾನ, ಶಾಂತಿ, ಅಹಿಂಸೆಯಿಂದ ಅವ್ರ ದೇಶವನ್ನೇ ಗೆದ್ರು. ಅದಕ್ಕೆ ನಾವು ಸಮಾಧಾನದಿಂದ ಈ ಒಂದು ರಾಷ್ಟ್ರಪಿತ ಮಹಾತ್ಮ ಬಾಪೂಜಿಯವರ ಒಂದು ರೂಪದೊಳಗೆ ಯಾಕೆ ಮಹದಾಯಿ ಒಳಗೆ ಹೋರಾಟ ಮಾಡಿ ರೈತರಿಗೆ ಸಮಾಧಾನ ರೀತಿಯಿಂದ ಕೊಡಿಸುವ ಕೆಲಸವನ್ನ ಮಾಡಬೇಕಾಗಿದೆ ಅಂತೇಳಿ ಈ ಸಿಲ್ವರ್ ಕಲರ್ ಎಲ್ಲ ಪೇಂಟ್ ಎಲ್ಲ ಹಚ್ಕೊಂಡು ಒಂದು ಸಣ್ಣ ತುಂಡು ಒಲ್ಲಿಯನ್ನು ಉಟ್ಕೊಂಡು ನರಗುಂದವರೆಗೆ ಪಾದಯಾತ್ರೆ ಮಾಡಿದ್ದಾರೆ. ಮೊಟ್ಟ ಮೊದಲನೇ ಪಾದಯಾತ್ರೆ ಕಳಸಾ ಬಂಡೂರಿ ಮಹದಾಯಿ ವೇದಿಕೆ ನರಗುಂದಲ್ಲಿ ಇತ್ತು ಸರ್. ಅವಾಗ ನಮ್ಮೂರಿಂದ ಒಂದು ಅವಾಗ ಪಾದಯಾತ್ರೆ ಬಂದೆ, ಅಲ್ಲಿಂದ ಶುರುವಾಯ್ತು ಸರ್. ಈ ಮಹಾತ್ಮ ಗಾಂಧೀಜಿಯವರ ಒಂದು ಹೆಚ್ಚಿನ ರೀತಿ ಒಳಗೆ ಇವತ್ತಿನ ಶಾಲಾ ಕಾಲೇಜುಗಳಿಗೆ ಕೂಡ ಹೋಗ್ತಾ ಇದ್ದಾರೆ, ತಮಿಳುನಾಡಿಗೆ ಕೂಡ ಕರೆಸಿದ್ದಾರೆ. ಒಂದು ಕರೆ ಬಂದಿತ್ತು ಸರ್, ಇವತ್ತು ಆಗಸ್ಟ್ 15ಕ್ಕೆ ಹೋಗ್ಬೇಕಾಗಿತ್ತು. ನರಗುಂದ ತಾಲೂಕದೊಳಗ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಲ್ಲಿ ಸರ್ ಒಬ್ರು ನಮ್ಮ ಸ್ಕೂಲಿಗೆ ಬರ್ಬೇಕು ನೀವು, ಬಹಳ ವರ್ಷದಿಂದ ನಾವು ಹೇಳ್ತಾ ಇದ್ದೇವೆ ಅಂತಂದ್ರು. ಅದಕ್ಕೆ ನಾವು ಅಲ್ಲಿ ತಮಿಳುನಾಡಿಗೆ ಈ ಬಾರಿ ಹೋಗೋದನ್ನ ತಪ್ಪಿಸಿ ಇಲ್ಲೇ ನಮ್ಮ ಕರ್ನಾಟಕದೊಳಗೆ ಹೋಗುವ ಒಂದು ವಿಚಾರಗಳನ್ನ ಹಚ್ಕೊಂಡೆ ಸರ್. ನಿಜವಾಗಿ ಸರ್, ಇವತ್ತ ಬಾಪೂಜಿ ಅವರ ಇಡೀ ದೇಶಕ್ಕೆ ಒಂದು ರಾಷ್ಟ್ರಪಿತ ಆಗಿದ್ದಾರೆ ಪುಣ್ಯಾತ್ಮರ. ಅದರ ಜೊತೆಗೆ ಅವರು ಶಾಂತಿಯುತವಾಗಿ ದೇಶವನ್ನ ಗೆಲ್ಲಕ್ಕೆ ಬಹಳ ಪ್ರಯತ್ನ ಪಟ್ಟರು ಮತ್ತು ಅವರು ಸ್ತ್ರೀಗೆ ಕೂಡ ಸಮಾನತೆಯ ಒಂದು ಹಕ್ಕನ್ನ ಕೊಟ್ಟರು. ಪರಿಸರವನ್ನು ಉಳಿಸಬೇಕು, ಪರಿಸರ ರಕ್ಷಣೆ ಮಾಡಬೇಕು, ಖಾದಿ ಬಟ್ಟೆಯನ್ನ ಹಾಕಿ ದೊರೆಸಬೇಕು ಅಂತೇಳಿ ಅವರು ಅನೇಕ ಒಂದು ವಿಚಾರಗಳನ್ನು ಇವತ್ತು ನಮ್ಮ ಜಗತ್ತಿಗೆ ಒಳ್ಳೆ ಉಡುಗೊರೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವು ಶ್ಲಾಘನೀಯ. ಅವರಿಗೆ ಕೋಟಿ ಕೋಟಿ ಭಕ್ತಿಯ ವಂದನೆ ಸಲ್ಲಿಸುತ್ತಾ ಇನ್ನೂ ಒಂದು ವಿಚಾರ ಹೇಳ್ಬೇಕಂದ್ರೆ, ಇವತ್ತು ಸುಭಾಷ್ ಚಂದ್ರ ಬೋಸ್ ಅವರು ಇರ್ಬೋದು, ಭಗತ್ ಸಿಂಗ್ ಅವರು ಇರ್ಬೋದು, ಚಂದ್ರಶೇಖರ್ ಆಜಾದ್ ಇರ್ಬೋದು, ಇನ್ನೂ ಅನೇಕ ಮಹಾತ್ಮರ ತ್ಯಾಗ ಬಲಿದಾನ ಇದೆ. ಅವರು ಕ್ರಾಂತಿಯುತವಾಗಿ ಮಾಡಕ್ ಹೋದ್ರು, ಆದ್ರೆ ಕ್ರಾಂತಿಯಿಂದ ಲುಕ್ಷಾನ ಆಗ್ತೈತಿ, ದ್ವೇಷ ಬೆಳಿತೈತಿ. ಅದಕ್ಕೆ ಅವರಿಗೆ ವಿನಂತಿ ಮಾಡಿದ್ರು, ಅಹಿಂಸೆಯಿಂದ ನಾವು ಗೆಲ್ಲೋಣ, ಹಿಂಸೆಯನ್ನ ಬಿಡೋಣ ಅಂತೇಳಿ ಅವರು ಒಂದು ಸಂದೇಶವನ್ನ ಸಾರಿದ್ರು. ಒಟ್ಟಾರೆಯಾಗಿ ಇಡೀ ಭಾರತ ದೇಶಕ್ಕೆ ತ್ಯಾಗ ಬಲಿದಾನ ಆದಂತ ಅನೇಕ ಮಹಾತ್ಮರ ಫಾಲೋವರ್ಸ್ ನಾನು, ಕಟ್ಟ ಅಭಿಮಾನಿ. ನನಗೂ ಕೂಡ ಒಬ್ಬ ಗೋಡ್ಸೆ ಬಂದು ಗುಂಡು ಹಾಕಿದ್ರು ಕೂಡ ಹೇ ರಾಮ ಅಂತ ಹೇಳಿ ನಾನು ಕೂಡ ಪ್ರಾಣ ಅರ್ಪಣೆ ಮಾಡಕ್ ತಯಾರಿದ್ದೇನೆ. ನಾನು ಅಷ್ಟು ಮಾತ್ರ ನನ್ನ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳಬಲ್ಲೆ. ನಿಜವಾಗಲೂ ಈ ಭಾರತ ದೇಶ ಸಮೃದ್ಧ ದೇಶ. ಅದಕ್ಕೆ ಇಲ್ಲೆಲ್ಲ ಬಸವಾದಿ ಶಿವಶರಣರ, ಸಾಧು ಸಂತ ಪುರುಷರು, ಪುಣ್ಯಾತ್ಮರ ಸಾಹಿತ್ಯಗಳ ನೆಲೆಸಿದ ನಾಡಿದು. ಅದಕ್ಕೆ ಇದು ಸಂಭ್ರಮವಾಗಿದೆ. ಅದಕ್ಕೆ ನಾವು ಹೆಮ್ಮೆ ಪಡಬೇಕು, ಮುಂದಿನ ಮಕ್ಕಳಿಗೆ ಉಳಿಸಬೇಕಾಗಿದೆ. ನಿಜವಾಗ್ಲೂ ಬಹಳ ಖುಷಿ ಆಗ್ತಿದೆ ಸರ್.
ಮತ್ತೆ ನೀವು ಬರ್ಕೊಂಡಿರಿ, ದೇಶಾಭಿಮಾನ ದೇವರಿದ್ದಂತೆ, ಎಲ್ಲದಕ್ಕಿಂತ ಮಿಗಿಲು ದೇಶ.
ಖಂಡಿತ ಸರ್, ದೇಶ ಸರ್.
ಹಂಗಾಗಿ ಆ ಒಂದು ಭಾವನೆ ಈಗ ಇಸ್ರೇಲ್ ಅಂತ ದೇಶದೊಳಗ 18 ವರ್ಷ ಅನ್ನೋದ್ರಾಗನ 2 ವರ್ಷ ಮಿಲಿಟರಿ ಸೇವೆ ಕಡ್ಡಾಯ ಅದ. ಆ ಒಂದು ಶಿಸ್ತು ಅದನ್ನ ಕಲಿತಾರ.
ಖಂಡಿತ
ಆಮೇಲೆ ದೇಶಕ್ಕಾಗಿ ನಾನು ಏನ್ ಮಾಡ್ಬೇಕು ಅನ್ನೋದು ಅಲ್ಲಿ ಗೊತ್ತಾಗ್ತದೆ ನಮ್ಗೆ.
ಹೌದು.
ಅಂದ್ರೆ ಒಂದು ಶಿಸ್ತು, ಸಂಯಮ ಮತ್ತೆ ಅವನ ಜೀವನದೊಳಗೆ ನಾವು ಯಾವುದೇ ಹವ್ಯಾಸ ಇಲ್ಲದಂಗೆ ಬದುಕೋದೇನಿದೆಯಲ್ಲ ಅದು ಬಹಳ ದೊಡ್ಡದು. ಈಗ ನೋಡಿ, ಹಳ್ಳಿ ಹಳ್ಳಿಗೆಲ್ಲ ಗುಟ್ಕಾ ಹಾಕ್ತಾರ, ಸಾಕಷ್ಟು ಜನ ಸೆರೆ ಕುಡಿಯೋರಿದ್ದಾರೆ.
ನಾನು ನೋಡ್ತಿರ್ತೀನಿ ಇವತ್ತು ಸಣ್ಣ ಸಣ್ಣ ಮಕ್ಕಳು 7ನೇ ಕ್ಲಾಸ್ಗೆ ಹೋಗ್ತಾರ, 8ನೇ ತರಗತಿಗೆ ಹೋಗ್ತಾರ, ಕಾಲೇಜ್ಗೆ ಹೋಗ್ತಾರ, ಹಿಂಗೆಲ್ಲ ಮಕ್ಕಳು ಸಾಕಷ್ಟು ಗುಟ್ಕಾವನ್ನ ತಿಂತಾ ಇದಾರೆ. ಗುಟ್ಕಾಕ್ಕೆ ಎಡಿಟ್ ಆಗ್ಬಿಟ್ರೆ, ಗುಟ್ಕಾದಲ್ಲಿ ಡ್ರಗ್ಸ್ ಹಾಕಿರ್ತಾರೆ, ಗ್ಲಾಸ್ ಪೌಡರ್ ಹಾಕಿರ್ತಾರೆ, ಅನೇಕ ಅದಕ್ಕೆ ಮಾದಕ ದ್ರವ್ಯ ವಸ್ತುಗಳನ್ನ ಹಾಕಿರ್ತಾರೆ. ಹಾಗಾಗಿ ಅವ್ರು ಹೇಳ್ತಾರೆ, ನಾನು ಬಹಳ ಪ್ರಯತ್ನ ಮಾಡ್ತಾ ಇದ್ದೇನೆ ಅಜ್ಜವ್ರೆ, ಬಿಡಕ ಆಗ್ತಾ ಇಲ್ಲ ಅಂತ. ಗುಟ್ಕಾ ಚೀಟ್ ಬಂದು ನಿಮ್ ಕೈಯಾಗ ಬಂದು ಸೇರ್ಕೊಂಡಿಲ್ಲ, ನೀವು ಹಿಡ್ಕೊಂಡಿದ್ದೀರ, ನೀವು ಎಡಿಟ್ ಆಗಿರ, ದಯವಿಟ್ಟು ಅದನ್ನ ಬಿಟ್ಬಿಡಿ ಅಂತ ಹೇಳಿದೀನಿ. ಯಾಕಂದ್ರೆ ಅವ್ರಿಗೆ ಹೇಳ್ತೀನಿ, ನಾನು ಅವೇರ್ನೆಸ್ ಮಾಡ್ತಾ ಇದ್ದೀನಿ. Life is one time coming, but next time is not coming. Life is very important, please your life your hand, take the understanding, coming to the changing moment, ಹಿಂಗಂತ ಹಿಂಗೆಲ್ಲ ಹೇಳ್ತಿರ್ತೀನಿ. ಯಾಕಂದ್ರೆ ಇಂಗ್ಲಿಷ್ ನಾವು ಒಂದ್ ಮಾತು ಹೇಳ್ತೀನಿ ಸರ್, ಇಷ್ಟಪಡ್ತೀನಿ, ಬೇಕಾಗ್ತದೆ ಸರ್.
<laughs> ಬೇರೆ ಬೇರೆ ರಾಜ್ಯಕ್ಕೆ ಹೋದಾಗ ಇಂಥವೆಲ್ಲ ಮಾತಾಡ್ಬೇಕು.
ಈಗ ಅಂದ್ರೆ ಬಹಳ ಹೆಮ್ಮೆ ಅಂತ ಹೇಳ್ಬೇಕು.
<laughs>
ಯಾಕಂದ್ರೆ ಕನ್ನಡ ನಾಡ ನುಡಿ ಜಲ ಭಾಷೆ ಬಗ್ಗೆ ನಾವು ಎಲ್ಲರೂ ಒಂದಾಗಿರ್ಬೇಕು, ಒಂದೇದು. ಆಮ್ಯಾಗ ನಮ್ಮ ಬದುಕಿಗಾಗಿ ಹೊಟ್ಟೆ ಪಾಡಿಗಾಗಿ ಯಾವ ಭಾಷೆ ಆದ್ರೂ ಕಲಿಬಹುದು, ತಪ್ಪೇನಿಲ್ಲ. ಆದ್ರೆ ಪವಿತ್ರ ಕನ್ನಡ ಭಾಷೆ, ತಾಯಿ ಮಾತೃಹೃದಯ ಭಾಷೆಯನ್ನ ನಾವ್ ಯಾವತ್ತೂ ಮರೆಯಬಾರ್ದು ಸರ್. ಕೆಲವೊಂದು ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ಹೇಳಬೇಕಾಗ್ತದೆ ಸರ್. ಹಂಗಾಗಿ ನಾನು ಒಬ್ಬ ಬಟ್ಲರ್ ಇಂಗ್ಲಿಷ್ ಸ್ಟೂಡೆಂಟ್ ಮ್ಯಾನ್ರಿ, ಒಟ್ಟ ಏನೋ ಕಲ್ಕೊಂಡಿದ್ದು ಒಂದಿಷ್ಟನ್ನ ಅವೇರ್ನೆಸ್ ಮಾಡ್ತೀನಿ. ಯಾಕಂದ್ರೆ ಶಾಲೆ ಮಕ್ಕಳ ಜೊತೆ ಜಾಸ್ತಿ ಒಡನಾಟ ಆಗಿ ಆಗಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿ ಸರ್, ಹಂಗೆ ಸ್ವಲ್ಪ ಹೇಳ್ತಾ ಇರ್ತೀನಿ ಸರ್. ಅದಕ್ಕೆ ನಿಜವಾಗ್ಲೂ ಮಕ್ಕಳಿಗೆ ನೀವು ಒಳ್ಳೆ ಸಂದೇಶ ಕೇಳಿದ್ರಿ. ಇವತ್ತಿನ ಪ್ರಸ್ತುತ ದಿನಮಾನದೊಳಗ ನಾವೆಲ್ಲಾ ಆಯ್ಬಾಡ್ ಹೋಗ್ಬಿಡ್ತೀವಿ, ಎಲ್ಲಾ ಬರ್ಬಾದ ಮಾಡಿ ನಮ್ಮ ಜೀವನವನ್ನು ಕಳ್ಕೊಂಡ ಮತ್ತೆ ಮುಂದಿನ ಮಕ್ಕಳಿಗೆ ಏನ್ ಉಳಿಸೋದು ಸರ್.
ಹಾ,
ಅದಕ್ಕೆ ಒಂದು ಮಾತು ಹೇಳ್ತೀನಿ ಸರ್, ನೊಂದ ಹೃದಯವಿದು ನೋವಾಗದಿರಲಿ. ಅದಕ್ಕೆ ಬಂಧುಗಳೇ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಒಂದಿಷ್ಟು ಸಂಸ್ಕಾರವನ್ನು ಕೊಡಿ. ಯಾಕಂದ್ರೆ ಅಕ್ಕಿಯನ್ನ ತಗೊಂಡ್ ಬಂದು ಮನೆ ಒಳಗ ಸ್ವಚ್ಛಾಗಿ ಆರಿಸಿ ಅನ್ನ ಮಾಡಿದ್ರೆ ಒಂದು ಸಂಸ್ಕಾರ ಕೊಡ್ತೀರ. ಗೋಧಿಯನ್ನ ತಗೊಂಡ್ಬಂದು ಗಿರಣಿಗೆ ಹಾಕ್ಸ್ಕೊಂಡ್ಬಂದು ಹಿಟ್ ಬೀಸಿ ಚಪಾತಿ ಮಾಡಿ ಕೊಟ್ಟಿದ್ರ ಅದಕ್ಕೊಂದು ಸಂಸ್ಕಾರ ಕೊಡ್ತೀರ. ಹಂಗ ಹಾಲನ್ನು ಕೂಡ ಕಾಸಿ ಹಾಕಿ ಹೆಪ್ಪ ಹಾಕಿ ಮೊಸರು ಹಾಕಿ ಬೆನ್ನಿ ಕಟ್ಟಿದ್ರೆ ಅದೊಂದು ಸಂಸ್ಕಾರ ಕೊಡ್ತಾರೆ. ಹಂಗ ನಮ್ಮ ಮಕ್ಕಳಿಗೆ ಕೂಡ ಒಂದು ಒಳ್ಳೆಯ ಸಂಸ್ಕಾರ, ಆಚಾರ ವಿಚಾರ, ತತ್ವಗಳನ್ನ ಕೊಡಬೇಕಾಗಿದೆ. ಅದಕ್ಕೆ ಬಾಪೂಜಿ ಅವರು ಇಷ್ಟೆಲ್ಲವನ್ನ ಶ್ರಮ ಪಟ್ಟು ತಮ್ಮ ಜೀವನವನ್ನ ಮುಡುಪಾಗಿಟ್ರು. ತುಂಡ ಬಟ್ಟೆಯನ್ನು ಉಟ್ರು. ಒಬ್ಬ ಮಹಿಳೆ ಒಂದು ನದಿಯಲ್ಲಿ ಸ್ನಾನ ಮಾಡುವಾಗ ಅರ್ಧ ಬಟ್ಟೆಯನ್ನು ಉಟ್ಟು ಅರ್ಧ ಬಟ್ಟೆಯಲ್ಲಿ ಸ್ನಾನ ಮಾಡುವಾಗ ಮಹಾತ್ಮ ಗಾಂಧಿಯವರ ಕಣ್ಣಿಗೆ ಕಂಡಾಗ ಎಷ್ಟೊಂದು ಅವ್ರ ಮನಸ್ಸಿಗೆ ನೋವು ಆಯ್ತಂದ್ರೆ, ಅವ್ರು ಹಾಕೊಂಡಿರುವಂತ ಒಂದು ಶಾಲನ್ನ ತಾಯಿಗೆ ದಾರಿ ಹರಿತಾ ಇದ್ರ ಅಂತ ಒಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಅರ ಬಟ್ಟೆಯ ಫಕೀರರಾಗಿ ಇಡೀ ದೇಶವನ್ನೇ ಅವರು ಇವತ್ತ ಮುಂಚಿನೊಳಗೆ ತಂದಿಟ್ರೆ ನಮಗೆಲ್ಲ ಉಡುಗೊರೆ ಕೊಟ್ಟು ಅಂತ ಮಾಜ್ಯ ಪೂಜ್ಯರ ಒಂದು ತತ್ವ ಆದರ್ಶ ವಿಚಾರಗಳನ್ನು ಕೊಡ್ಬೇಕಾಗಿದೆ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೇನೆ. ಜ್ಞಾನಿಯೋಗಿ ಸಿದ್ದೇಶ್ವರ ಅಪ್ಪ ಅವರು ಒಂದ್ ಮಾತು ಹೇಳ್ತಾರೆ, ಈ ಪ್ರಪಂಚದಲ್ಲಿ ಒಳ್ಳೇದನ್ನೆಲ್ಲ ಹೇಳಿ ಆಗಿದೆ, ಉಳಿದಿವ್ರು ಆಚರಣೆ ಮಾತ್ರ ಅಂತಾರೆ. ಬರೀ ನಾವು ಹೇಳುದಾಗ್ಬಿಟ್ಟಿದಾರಪ್ಪ, ಆಚರಣೆ ಯಾವಾಗ ಆಚರಣೆಗೆ ತರಬೇಕಲ್ಲ, ಅದಕ್ಕೆ ಆಚರಣೆಗೆ ನಾವು ಬರಬೇಕಾಗಿದೆ. ಯಾಕಂದ್ರೆ ಮಾಡು ಇಲ್ಲವೇ ಮಡಿ ಆಗ್ಬೇಕಾಗಿದೆ. ಅದಕ್ಕೆ ಇನ್ನೂ ಒಂದು ಸಂದೇಶ ಹೇಳ್ತೇನೆ ಪುಣ್ಯಾತ್ಮರೇ, ದೇಹಕ್ಕೆ ಬಾಂಬ್ ಹಾಕುವವರೇ, ದೇಹಕ್ಕೆ ಬಾಂಬ್ ಹಾಕೋರೆ ದೇಶಕ್ಕೆ ಬಾಂಬ್ ಹಾಕಬೇಡಿ. ಯಾಕಂದ್ರೆ ನಿಮ್ಮ ಕಳಕಳಿಯಾಗಿ ವಿನಂತಿ ಕೇಳ್ತೇನೆ, ಭಾರತ ಮಾತೆಯ ಒಂದು ಪವಿತ್ರ ನೆಲದ ಇವತ್ತು ಆಗಸ್ಟ್ 15 ಸ್ವತಂತ್ರೋತ್ಸವದ ನಮಗೆ ಸಂಭ್ರಮ ಸಿಕ್ಕಿದೆ. ಅದಕ್ಕೆ ಪುಣ್ಯಾತ್ಮರೇ, ಭಾರತ ಮಾತೆಯ ನಾವೆಲ್ಲ ಪುತ್ರರೇ, ಅದಕ್ಕೆ ದಯವಿಟ್ಟು ಬಾಂಬು ಹಾಕೋ ಕೆಲಸ ಮಾಡಬೇಡಿ. ದೇಹಕ್ಕೆ ಬಾಂಬ್ ಹಾಕೋರೆ ದೇಶಕ್ಕೆ ಹಾಕಬೇಡಿ. ಯಾಕ ದೇಶ, ಈ ನಾಡು, ಈ ಜಲ, ಭಾಷೆ ಬಹಳ ಅತ್ಯಮೂಲ್ಯವಾಗಿ ಉಡುಗೊರೆ ಕೊಟ್ಟಿದ್ದಾರೆ. ಅನೇಕ ಮಹಾತ್ಮರ ತ್ಯಾಗ ಬಲಿದಾನ ಆಗಿದೆ. ಅದಕ್ಕೆ ಆ ಪವಿತ್ರ ದೇಶವನ್ನ ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ಅದನ್ನ ನಾವು ಚೆನ್ನಾಗಿ ರಕ್ಷಣೆಯನ್ನು ಮಾಡುವಂತ ಒಂದು ದಿಟ್ಟ ನಿರ್ಧಾರವನ್ನು ಕೈಗೊಂಡು ದೇಶಕ್ಕಾಗಿ ಏನಾದರೂ ಒಂದು ಮಾಡೋಣ ಅಂತ ನಿಮ್ಮೆಲ್ಲರಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ತೇನೆ.
ಬಹಳ ಉತ್ಸಾಹದಿಂದ ಮಾತಾಡ್ತಾ ಇದ್ದೀರಿ. ಆಮೇಲೆ ನಿಮಗೊಂದು ಪ್ರೇರಣೆ ಅದ, ಇಡೀ ದೇಶವನ್ನು ಸುತ್ತಿದ್ರಿ ಪಾದಯಾತ್ರೆ ಮೂಲಕ.
ಹೌದು ಸರ್, ಖಂಡಿತ.
ಅಂದ್ರೆ ಪ್ರತಿ ಕ್ಷಣ ಕ್ಷಣನೂ ಆನಂದಿಸಿರಿ ನೀವು. ಸಾಕಷ್ಟು ಸವಾಲುಗಳು ಬಂತು, ಮಳೆ ಚಳಿ ಅಂದನೆ ನೀವು ಹಂಗ ನಡೆದ್ರಿ. ಅಂದ್ರೆ ಆ ಒಂದು ಅನುಭವ ನಿಮಗೆ ಇಷ್ಟು ಒಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದ.
ಹೌದು ಸರ್,
ಮಹಾತ್ಮ ಗಾಂಧೀಜಿಯವರು ಹಳ್ಳಿಗಳ ಅಭಿವೃದ್ಧಿ ಆಗ್ಬೇಕು, ಈ ಗುಡಿ ಕೈಗಾರಿಕೆಗಳು ಬೆಳಿಬೇಕು ಅಂತ ಹೇಳ್ತಿದ್ರು. ಅಂದ್ರೆ ಇವತ್ ನೋಡ್ರಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಹಳ್ಳಿ ಬಿಟ್ಟು ಜನ ಪ್ಯಾಟಿಗೆ ಬರ್ಲಿಕ್ಕತ್ತಾರ, ನಗರ ಪ್ರದೇಶಗಳಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ಲಿಕ್ಕತ್ತದ. ಆಮೇಲೆ ಗ್ರಾಮೀಣ ಪ್ರದೇಶದೊಳಗ ದುಡಿಯೋರ ಸಂಖ್ಯೆ ಕಡಿಮೆ ಆಗ್ಯದ. ನೀವು ಗ್ರಾಮೀಣ ಪ್ರದೇಶದಲ್ಲಿ ಸಾಕಷ್ಟು ನೋಡಿರ್ತೀರಿ.
ಹೌದು ಸರ್.
ಅಂದ್ರೆ ಬಸವಣ್ಣವ್ರು ಹೇಳ್ತಿದ್ರು ಕಾಯಕವೇ ಕೈಲಾಸ ಅಂತ ಹೇಳಿ, ಹೌದಿಲ್ರಿ?
ಕೈಲಾಸ್ ವರ್ಕ್ is ವರ್ಷ.
ಆ ಬಸವಣ್ಣವರ ತತ್ವದಡಿ ನಾವು ಕೆಲಸ ಮಾಡಿದಾಗ ಒಂದು ಆನಂದ ಆಗ್ತದೆ. ನೋಡ್ರಿ, ನೀವು ಪಾದಯಾತ್ರೆ ಮಾಡಿ ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಹೋಗಿ ಬಂದ್ರಲ್ಲ, ಕಾಯಕ ಮಾಡಿದ್ರಲ್ಲ, ಕೃತಾರ್ಥತೆ ನಿಮ್ಮಲ್ಲಿ ಅದ. ಅದನ್ನೇ ನೀವು ಹೇಳಿಕೆ ಇಷ್ಟಪಡ್ತೀರಿ. ಹೇಗೆ ನಮ್ಮ ಗ್ರಾಮೀಣ ಪ್ರದೇಶದೊಳಗ ಈ ಅಭಿವೃದ್ಧಿ ಆಗ್ಬೇಕು, ಹೇಗೆ ನೀವು ಕಂಡ ಕನಸುಗಳು ಏನೇನದಾವು?
ನಿಜವಾಗ್ಲೂ ಇದು ಒಂದು ಒಳ್ಳೆ ಪ್ರಶ್ನೆ ಸರ್. ಯಾಕಂದ್ರೆ ನಾವು ಹಳ್ಳಿ ಒಳಗೆ ಹುಟ್ಟಿ ಬೆಳೆದಂತ ಒಂದು ಹಳ್ಳಿ ಜೀವನದ ವಿಶೇಷತೆ ಬಹಳ ವಿಶೇಷತೆ ಸರ್. ಯಾಕಂದ್ರೆ ಶಹರದೊಳಗ ನಾವು ಪಟ್ಟಂತ ಮನೆಗಡೆ ಹೋದಾಗ ಒಂದ್ ಬಾಗ್ಲ ನೀರ್ ಕೇಳಕ್ ಹೋದ್ರ ಬಾಗ್ಲ ಹಾಕಿರ್ತಾರ. ಅದ್ರ ಹಳ್ಳಿ ಒಳಗೆ ಎಲ್ಲಾ ಕೊಡ್ತಾರ ತಾಯಂದ್ರ ನಿಜವಾಗ್ಲು. ಯಾಕ ಒಂದ್ ಸೇರ್ ಜ್ವಾಳ ಕೊಡುವ ಅಂದ್ರ ಪಟ್ಟಂತ ಕೊಡ್ತಾರ. ಅಂತ ಒಂದು ತಾಯಂದ್ರ ಹಳ್ಳಿ ಒಳಗೆ ಬಹಳ ವಿಶೇಷವಾಗಿದೆ. ದೇಶದ ಅಭಿಮಾನ ಹೆಂಗ ಬೆಳೆಸ್ಬೇಕಂದ್ರ ಹಳ್ಳಿಯಿಂದ ದಿಲ್ಲಿವರೆಗೆ ಮುಟ್ಟಬೇಕು, ಭೂಮಿಯಿಂದ ಆಕಾಶಕ್ಕೆ ಮುಟ್ಟಬೇಕು. ಅಂತ ಒಂದು ದೇಶ ಅಭಿಮಾನದ ಕಿಚ್ಚನ್ನ ಮಕ್ಕಳಲ್ಲಿ ಅರಿವು ಜಾಗೃತಿ ಮೂಡಿಸಬೇಕಾಗಿದೆ. ಆ ದಿಶೆಯಲ್ಲಿ ಹಳ್ಳಿ ಒಳಗೆ ಏನ್ ಹೇಳ್ಕೊತಾ ಇದೀನಿ ಅಂದ್ರೆ ನಾವು ಹೆಚ್ಚಾನ್ ಹೆಚ್ಚು ಸಾವಯವದ ಹತ್ರ ಸಾಗಬೇಕಾಗಿದೆ. ಯಾಕಂದ್ರೆ ರಾಸಾಯನಿಕ ಗೊಬ್ಬರವನ್ನ ಬಳಕೆ ಮಾಡೋದ್ರಿಂದ ಭೂಮಿ ನಾಶಕ ಅಂಚಿನೊಳಗೆ ಹೊಂಟಿದೆ. ಅದಕ್ಕೆ ಆದಷ್ಟು ನಾವು ಎಷ್ಟು ಪ್ರಯತ್ನ ಆಗ್ತದೆ ಹಾಕಾಕತ್ತೀವಿ, ಇಲ್ಲ ಅನ್ನಂಗಿಲ್ಲ, ಬಟ್ ನಾವು ಹಾಕ್ತಿವಿ. ಆದ್ರೆ ಇನಿಮೆ ಆಗೈತಲ್ಲ, ನಾವು ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡಿ ಕಡಿಮೆ ಮಾಡಿ ಸಾಧ್ಯವಾದಷ್ಟು ಸಾವಯವ ಕೃಷಿ ಹತ್ರ ಸಾಗಬೇಕಾಗಿದೆ. ಆಮೇಲೆ ಮಕ್ಕಳಲ್ಲಿ ನಾವು ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಜಾಗೃತಿಯನ್ನು ಮಾಡಕ ಇನ್ನು ಮತ್ತೆ ನಾನು ಅಭಿಯಾನ ಮಾಡ್ತೀನಿ. ಏನಂದ್ರೆ ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ನಿಮಗೊಂದು ಸಲಹೆ ಸೂಚನೆ ಜಾಗೃತಿ ಅಭಿಯಾನ ಇದು. ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಆಚಾರ ವಿಚಾರ ಸಂಸ್ಕಾರಗಳನ್ನು ಕೊಡೋಣ. ನಾವು ಹಳ್ಳಿ ಒಳಗ ಪದ್ಧತಿ ಶೈಲಿಗಳನ್ನ ಅಳವಡಿಸ್ಕೊಳ್ಳೋಣ. ನಮ್ಮ ಮಕ್ಕಳಿಗೆ ಅಲ್ಲಿ ಹಿರಿಯರ ಮೊದಲ ಮುಟ್ಟಿಗೆ ರೊಟ್ಟಿ ಕೊಡ್ತಿದ್ರು ನಮಗೆ, ಜಿಗಟ್ ರೊಟ್ಟಿ ಹಾಕಿ ಚರ ಚರ ನಾದ್ ಅವ್ವಾರ ತಾಯಂದ್ರ ಅದಕ್ಕೆಲ್ಲ ಏನೇನ್ ಬೇಕು ದಿನಸ ಹಾಕಿ ಮುಟ್ಟಿಗೆ ಮಾಡಿ ಕೊಟ್ರ ನಾವು ಖುಷಿಯಾಗಿ ತಿನ್ಕೊಂಡು ಓಡಾಡ್ತಿದ್ವಿ. ನಮ್ಮ ಅವ್ವಾರ ಪುಂಡಿ ಪಲ್ಯ ಮಾಡ್ಕೊಟ್ರ ಒಂದೊಂದು ವಾರ ತಿನ್ಕೊಂಡು ಅಡ್ಡಾಡ್ತಿದ್ವಿ. ಅಂತ ಒಂದು ಮೊದಲಿನ ಪದ್ಧತಿ ಏನಿತ್ತಲ್ಲ ಹೊಳ್ಳಿ ಇವತ್ತು ತಾಯಂದ್ರಿಗೆ ಅದನ್ನ ಮರ್ಕಳಿಸ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಕೈಲೇ ರೊಟ್ಟಿ ಬಡೀರಿ, ಈಗ ರೊಟ್ಟಿ ಬಡಿದ ಕಡಿಮೆ ಆಗೈತೆ. ನೀವು ರೊಟ್ಟಿ ಬಡದ್ರಿ ನಿಮಗೆ BP sugar thyroid ಎಲ್ಲ ಹೋಗ್ತೈತಿ, ಮಸ್ತ್ ಆರಾಮ್ ಇರ್ತೀರಿ. ಆಕಾಶವಾಣಿ ಕೇಂದ್ರಕ್ಕ ನಾವು ಅಭಿನಂದನೆ ಸಲ್ಲಿಸ್ಬೇಕ್ರಿ, ಬಹಳ ಅಭಿನಂದನೆ ಸಲ್ಲಿಸ್ಬೇಕು. ನಿಜವಾಗ್ಲೂ ಎಷ್ಟು ಖುಷಿ ಆಗ್ತೈತೆ ಅಂದ್ರ, ನಮ್ ಬೆಳಿಗ್ಗೆ 6 ಗಂಟೆಗೆ ರೇಡಿಯೋ ಶುರು ಆತಂದ್ರ ಸಾಯಂಕಾಲವರೆಗೆ ನಾ ಇದ್ರ ಊರಾಗ ಚಲುವ ಇರ್ತೈತದ, ಒಟ್ಟ ಬಂದಿರಂಗಿಲ್ಲ. ಅಷ್ಟು ಖುಷಿ ಆಗ್ತದೆ. ಕೇಳಬೇಕು, ಮತ್ತೆ ಕೇಳ್ಬೇಕು, ಮತ್ತೊಮ್ಮೆ ಕೇಳ್ಬೇಕು, ಇನ್ನೊಬ್ರು ಕೇಳಿಸ್ಬೇಕು ಅನ್ಸುತ್ತೆ. ಮೊನ್ನೆ ಒಬ್ರು ಯೋಗ ಪಟ್ಟು ವಿಯಾಟೆ ಒಳಗ ಅವರು ಶಿಕ್ಷಕ ತರಬೇತಿ ಕೊಡ್ತಾ ಇದ್ರು ಯೋಗ ಗುರುಗಳು ಸುನೀಲ್ ಕಳಸದವ್ರು ಕೂಡ ಇಲ್ಲಿ ಸಂದರ್ಶನ ಮಾಡಿಸಿದೆ. ಅವರು ಕೂಡ ಬಹಳ ಸವಿಸ್ತರವಾಗಿ ಅನುಭವದ ನುಡಿಗಳನ್ನು ಹಚ್ಕೊಂಡ್ರು ಅವ್ರು. ಅದಕ್ಕೆ ನಮ್ಮ ಹಳ್ಳಿ ಒಳಗ ಇಂಥ ಪ್ರತಿಭೆಗಳು ಬೆಳೆಯಾಕತ್ತಾರಲ್ಲ, ಬೆಳೆಸಬೇಕಾಗಿದೆ, ಇಂಥ ಪ್ರತಿಭೆಗಳನ್ನು ಬೆಳೆಸಬೇಕು. ಯಾಕಂದ್ರೆ ಸ್ವಾಮಿ ವಿವೇಕಾನಂದರು ಹೇಳಿದಾರಲ್ಲ, ಏಳಿ ಎದ್ದೇಳಿ ಗುರಿ ಮುಟ್ಟಿದ ತನಕ ನಿಲ್ಲದಿರಿ ಅಂತೇಳಿ. ಅಂತ ಒಂದು ಒಳ್ಳೆ ಆಚಾರ ವಿಚಾರಗಳನ್ನ ನಮ್ಮ ಹಳ್ಳಿ ಜೀವನ ಶೈಲಿ ಮಕ್ಕಳಿಗೆ ನಾವು ಅನೇಕ ವಿಚಾರಗಳನ್ನು ಇವತ್ತು ನಾವು ಕೊಡಬೇಕಾಗಿದೆ, ಒಳ್ಳೆ ವಿದ್ಯಾವಂತರನ್ನ ಮಾಡ್ಬೇಕಾಗಿದೆ. ಯಾಕಂದ್ರ ನಾವು ಬರೀ ಹೆಣ್ಣು ಮಕ್ಕಳನ್ನ ಓದಿಸೋದಲ್ಲ, ಇವತ್ತು ಹೆಣ್ಣೆ ಆಗಿರ್ಲಿ ಗಂಡು ಮಕ್ಕಳೇ ಆಗಿರ್ಲಿ ಯಾರೇ ಆಗಿರ್ಲಿ ಎಲ್ಲಾ ಮಕ್ಕಳು ಶಿಕ್ಷಣವನ್ನ ಕಡ್ಡಾಯವಾಗಿ ಕಲಿಬೇಕು. ಶಿಕ್ಷಣ ವಂಚಿತರು ಯಾರು ಆಗ್ಬಾರ್ದು. ಯಾಕಂದ್ರೆ ಶಿಕ್ಷಣ ಬಹಳ ಇಂಪಾರ್ಟೆಂಟ್ ಇದೆ. ಅದಕ್ಕೆ ಶಿಕ್ಷಣವನ್ನ ಕಲಿತ್ರ ನಮ್ಮ ಜೀವನ ಸುಗಮವಾಗಿ ಸಾಗ್ತದೆ. ಅದಕ್ಕೆ ನೋಡಿ ಜಾನಪದ ಶೈಲಿ ಒಳಗೆ ಎಷ್ಟು ಚೆನ್ನಾಗಿ ಹಾಡ್ತಾರ ನೋಡ್ರಿ. ಹಾಡ್ ಕೇಳಿದ್ರೆ ಬಹಳ ಖುಷಿ ಆಗ್ತದೆ ನನಗೆ. ಬೆಳಗಾಗಿ ಎದ್ದು ಯಾರ್ಯಾರ ನಡೆಯಲಿ ಎಳ್ಳಿ ಜೀರಿಗೆ ಬೆಳೆಯೋಳು ಎಂತ ಜಾನಪದ ಸಾಹಿತ್ಯ ಕಲೆಗಳನ್ನ ನಮ್ಮ ಆಕಾಶವಾಣಿ ಕೇಂದ್ರದ ಒಳಗ ಎಲ್ಲಾ ಹಳ್ಳಿಯ ಜನರನ್ನ ಕರೆಸಿ ಸೊಗಡನ್ನ ಅದನ್ನು ಬಿತ್ತರ್ಸಾಕತ್ತಾರಲ್ಲ, ಅದು ಇಂಪಾರ್ಟೆಂಟ್. ಅದಕ್ಕೆ ಅವ್ರು ಎಲ್ಲ ಸಾಕಷ್ಟು ನೀವು ಉಳಿಸಾಕತ್ತೀರಿ, ನೀವು ಉಳಿಸ್ರಿ, ನಾವು ಉಳಿಸೋಣ, ಎಲ್ಲಾರು ಸೇರ್ಕೊಂಡು ಈ ಹಳ್ಳಿಯ ಒಂದು ಶೈಲಿಯನ್ನ ಹೆಚ್ಚಿನ ಮಟ್ಟದಲ್ಲಿ ಉಳಿಸೋಣ, ಬೆಳೆಸೋಣ ಅನ್ನುವ ಒಂದು ವಿಚಾರಗಳನ್ನ ಹೇಳ್ತಾ ಇದೀರಿ ಸರ್.
ಮುತ್ತಣ್ಣ ತಿರ್ಲಾಪುರ ಅವರೇ, ಅಮ್ಮನಿಂದ ಪ್ರೀತಿ, ಪುಸ್ತಕದಿಂದ ನೀತಿ.
ಹೌದು ಸರ್, ಖಂಡಿತ.
ಅಂದ್ರೆ ಪುಸ್ತಕ ಹೇಳ್ತಾ ಅಂತಲ್ಲ, ತಲೆ ತಗ್ಗಿಸಿ ನನ್ನನ್ನು ನೋಡು, ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತೇನೆ ಅಂತೇಳಿ.
ಹಾ ಖಂಡಿತ ಸರ್.
ಅಂದ್ರೆ ಖಂಡಿತವಾಗಿ ಅಮ್ಮನ ಪ್ರೀತಿ ಅದಕ್ಕೆ ಯಾವುದೂ ಸಾಟಿ ಇಲ್ಲ. ಅಮ್ಮನ ಪ್ರೀತಿ ಅಮ್ಮನ ಪ್ರೀತಿನೇ ಅದು, ಅದನ್ನ ಯಾರಿಗೂ ಹೋಲಿಸ್ಲಿಕ್ಕೆ ಆಗೋದಿಲ್ಲ.
ಹೌದೌದು, ಆಗಲ್ಲ ಸರ್, ಆಗಲ್ಲ.
ಹಿಂಗಾಗಿ ಅಂದ್ರೆ ಇದರ ಅರ್ಥ ಏನು, ಆ ಪ್ರೀತಿ ಅನ್ನೋ ಶಬ್ದ ಏನಿದೆ ಅಲ್ಲ, ನಮ್ಮೊಳಗೆ ಆ ಬಂಧ ಅನುಬಂಧ ಬೆಳಿಬೇಕು. ಆಮೇಲೆ ಪುಸ್ತಕದ ಮೂಲಕ ನಾವು ಜ್ಞಾನವನ್ನು ಪಡಿಬೇಕು. ಈಗ ವಚನಗಳಲ್ಲಿ ಎಷ್ಟು ಸಂಸ್ಕಾರ ಇದೆ, ಮತ್ತೆ ದಾಸರ ಪದಗಳಲ್ಲಿ ಎಷ್ಟು ಸಂಸ್ಕಾರ ಇದೆ.
ಅದು ಅದ್ಭುತ ಅದ ಸರ್.
ಅಂದ್ರೆ ಒಂದು ದೈವಭಕ್ತಿ ಇರಬಹುದು, ಒಂದು ಬೆಳಗ್ಗೆ ಎದ್ದು ಪ್ರಾರ್ಥನೆ ಮಾಡೋದಿರ್ಬೋದು, ಬೆಳಗಾಗೆ
ಬೆಳಗಾಗಿ ಎದ್ದು ನಾನು ಯಾರ್ಯಾರ ಜೀರಿಗೆ ಬೆಳೆಯೋಳ.
ಯಾರ್ಯಾರ ನೆನೆಯಲಿ, ಅಂದ್ರೆ ಬೆಳಿಗ್ಗೆ ಒಂದು ವಾತಾವರಣ ಹೆಂಗಿರ್ತೈತಿ. ಈ ನಮ್ಮ ಹಳ್ಳಿ ಗ್ರಾಮೀಣ ಪ್ರದೇಶದೊಳಗೆ ಬೆಳಿಗ್ಗೆ ಎದ್ಕೊಳ್ಳೇನ ಒಂದು ಹವ್ಯಾಸ ಶುರು ಮಾಡ್ಬಿಡ್ತಾರೆ. ಅದರಿಂದ ತಾವು ಆರೋಗ್ಯ ಹಾಳು ಮಾಡ್ಕೋತಾರೆ. ಇವತ್ತು ಗ್ರಾಮೀಣ ಪ್ರದೇಶದೊಳಗೆ ನಾ ಹೇಳ್ತೀನಿ, ಎಷ್ಟೋ ಜನ 50 ವರ್ಷ ಆದ್ಮೇಲೆ ಇರೋದೇ ಇಲ್ಲ, ಅವ್ರು ತಮ್ಮ ಜೀವನ ಕಳ್ಕೊಂಡೇ ಬಿಡ್ತಾರೆ. ಆ ಒಂದು ಪರಿಸ್ಥಿತಿ ತಾವು ನೋಡಿರಲ್ಲ. ಏನ್ ನೋಡಿದ್ರಿ ಅಂದ್ರೆ ಇವತ್ತು ಮಹಿಳೆಯರು ಸಾಕಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ ಆ ಪುರುಷರ ಈ ಒಂದು ಹವ್ಯಾಸಗಳಿಂದ.
ಹೌದು ಸರ್, ಖಂಡಿತ.
ಅದ್ರ ಬಗ್ಗೆ ಹೇಳ್ರಲ್ಲ, ಅವರು ತಮ್ಮ ಜೀವನ ಕಳ್ಕೊತಾರೆ.
ದುಶ್ಚಟದಿಂದ ಹೋದ್ವಿ ಅಂದ್ರ ಜೀವನವನ್ನ, ಅಮೂಲ್ಯ ಜೀವನವನ್ನ ಕಳ್ಕೊತಾರೆ. ಯಾಕಂದ್ರ ಜೀವನ ಅನ್ನೋದ ಒಂದ್ಸಲ ಹುಟ್ಟಿ ಬಂದಿರ್ತೈತಿ, ಮತ್ತೊಂದ್ಸಲ ಹುಟ್ಟಿ ಬರೋದ ಕಷ್ಟ ಇದೆ. ಯಾಕಂದ್ರೆ ಮಾನವ ಜನ್ಮ ಹುಲಿ ಜನ್ಮ ಇದೆ, ಪದೇ ಪದೇ ಹುಟ್ಟಿ ಬರಕ. ಅದಕ್ಕೆ ಒಂದ್ಸಲ ಬಂದಿರ್ತೀವಿ, ಬಂದಿದ್ರೊಳಗ ಯಾವ್ದನ್ನ ತಗೋಬೇಕು ಅದನ್ನೇ ತಗೋಬೇಕು, ಯಾವ್ದನ್ನ ತಗೋಬಾರ್ದು ಅದನ್ನ ಮುಟ್ಟಬಾರ್ದು, ಮುಟ್ಲೇಬಾರ್ದು. ಅದಕ್ಕೆ ಪರಮಾತ್ಮ ಈ ಸುಂದರ ಶರೀರವನ್ನು ಹೆಂಗ್ ಕಟ್ಟದಾನಂದ್ರ ಯಾವ ಶಿಲ್ಪಿಗೂ ಕಟ್ಟಕ್ ಆಗೋದಿಲ್ಲ. ಇದನ್ನ ಇಷ್ಟು ಚಲೋ ಕಟ್ಟದ್ ಬಿಟ್ಟಾನ. ತಲೆ ಎಲ್ಲಿ ಕೊಡ್ಬೇಕು ತಲೆ ಅಲ್ಲೇ ಕೊಟ್ಟಾನ, ಕಣ್ಣು ಎಲ್ಲಿ ಕೊಡ್ಬೇಕು ಕಣ್ಣು ಅಲ್ಲೇನೆ ಕೊಟ್ಟಾನ, ಮೂಗು ಎಲ್ಲಿ ಕೊಡ್ಬೇಕು ಅಲ್ಲೇ ಕೊಟ್ಟಾನ, ಕಿವಿನೂ ಅಷ್ಟ್ ಚಂದ ಕೊಟ್ಟಾನ, ಕೈನೂ ಕೊಟ್ಟಾನ, ಮೂಗು ಕೊಟ್ಟಾನ, ಎಲ್ಲ ಕೊಟ್ಟಾನ. ಯಾಕೆ ಕೊಟ್ಟಾನಂದ್ರ ಯಾವ್ಯಾವ್ದನ್ನ ಚಲೋಗಳನ್ನ ತಗೋಬೇಕ, ಚಲೋದನ್ನ ತಗೋರಿ. ಈ ಬಾಯಿ ಒಂದ್ ಕೊಟ್ಟಾನ, ಇದ್ರ ಬಾಯಿ ಒಳಗ ಒಳ್ಳೆ ನಾಲ್ಕು ಮಾತುಗಳ ಆಚಾರ ವಿಚಾರಗಳನ್ನ ಕೊಡ್ರಿ, ಒಳ್ಳೆ ಸಂದೇಶಗಳನ್ನ ಕೊಡ್ರಿ, ಒಳ್ಳೆ ಆಹಾರವನ್ನ ಸೇವನೆ ಮಾಡ್ರಿ, ಕೆಟ್ಟದನ್ನ ತಿನ್ಬ್ಯಾಡ್ರಿ. ಯಾಕಂದ್ರೆ ಕೆಟ್ಟದನ್ನ ತಿನ್ನೋದ್ರಿಂದ ನಿಮ್ ಜೀವನ ಹಾಳಾಗತ್ತ. ತಾಯಂದ್ರಿಗೆ ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಿಮ್ಗೆ ಎಷ್ಟ್ ಹೆಸರದವ ಅಂದ್ರ ನಿಮ್ಗ ಶ್ರೀಮತಿ ಅಂತಾರ, ಶ್ರೀ ಶಕ್ತಿ ಅಂತಾರ, ಶ್ರೀ ಮಾತಾ ಅಂತಾರ, ಇನ್ನೂ ಅನೇಕ ನಿಮ್ಗ ಹೆಸರುಗಳದವ. ಅದಕ್ಕೆ ತಾಯಂದ್ರಲ್ಲಿ ಬಹಳ ಕಳಕಳಿಯಾಗಿ ಬೇಡ್ಕೋತೇನೆ. ಯಾಕಂದ್ರೆ ತಾಯಂದ್ರಿಂದನೇ ಎಲ್ಲಾ ಈ ಜಗತ್ತೈತಿ. ನಿಜವಾಗ್ಲೂ ಹೇಳ್ಬೇಕಂದ್ರ ನಾವು ಏನಿಲ್ಲ, ನಾವು ಬರೇ ಒಂದ, ನಾವು ನಮ್ಮ ಹಬ್ಬ ಯಾವ್ದಂದ್ರ ಹೋಳಿ ಒಂದ, ಹೋಳಿಗೆ ಹಬ್ಬ ಎಲ್ಲ ನಿಮ್ಮ ಇರ್ತಾವ. ಪ್ರತಿ ತಿಂಗಳ 12 ಹಬ್ಬ ನಿಮ್ಮ ಇರ್ತಾವ. ಯಾಕಂದ್ರೆ ತಾಯಂದ್ರಂತ ಶಕ್ತಿ ಇದೆ. ಅದಕ್ಕೆ ದಯವಿಟ್ಟು ನೀವು ಕೂಡ ಬದಲಾವಣೆ ಆಗಿ ಬದಲಾವಣೆಗೆ ತರ್ರಿ, ಆಚರಣೆ ಮಾಡ್ರಿ. ಆಚರಣೆ ಮಾಡೋದೇ ಬಹಳ ಇಂಪಾರ್ಟೆಂಟ್. ಅದಕ್ಕೆ ಜ್ಞಾನಯೋಗಿ ಸಿದ್ದೇಶ್ವರಪ್ಪರು ಹೇಳಿದ್ರಲ್ಲ, ಈ ಪ್ರಪಂಚದಲ್ಲಿ ಒಳ್ಳೇದನ್ನೆಲ್ಲ ಹೇಳಿ ಆಗಿದೆ, ಉಳಿದಿರು ಆಚರಣೆ ಮಾತ್ರ ಅಂತಾರೆ. ನಾವೆಲ್ಲ ಆಚರಣೆಗೆ ತರಬೇಕಾಗಿದೆ. ನಾವು ಮಕ್ಕಳಿಗೆ ಕೂಡ ಅದನ್ನ ಬೆಳೆಸಬೇಕಾಗಿದೆ, ಉಳಿಸಬೇಕಾಗಿದೆ. ನಾವೇ ಕೆಟ್ಟ ಬಿಟ್ವಿ ಅಂದ್ರೆ ಮಕ್ಕಳು ಯಾಕೆ ಕೇಳೋದಿಲ್ಲ ಹೇಳ್ರಿ. ಮತ್ತೆ ನಾವು ಮೊದಲ ಶುದ್ಧ ಆಗಿ ನಮ್ಮ ಮನಸ್ಸಿನ ಕಲ್ಮಶಗಳನ್ನ ತೊಳ್ಕೊಂಡ ನಾವು ಮತ್ತೊಬ್ಬರನ್ನ ಶುದ್ಧ ಮಾಡಕ ಬಹಳ ಪ್ರಯತ್ನ ಪಡೋಣ. ಯಾಕಂದ್ರೆ ಸಂಘ ದೋಷ ಬಹಳ ಕೆಟ್ಟದ. ಅದಕ್ಕ ಒಂದು ಮಾತು ಹೇಳ್ತಾರೆ ಬಸವಣ್ಣನವರ ವಚನದೊಳಗ, ಸಾರ ಸಜ್ಜನರ ಸಂಘ ಲೇಸ ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ, ಸಂಘವೆರಡು ಉಂಟು ಒಂದು ಇಡಿ ಒಂದು ಬಿಡು, ಮಂಗಳ ಮೂರ್ತಿ ಕೂಡಲ ಸಂಗಮ ದೇವ ನೀವೇ ಪ್ರಮಾಣು ನೀವೇ ಪ್ರಮಾಣು ಅಂತ ವಚನ ಸಾಹಿತ್ಯ ಇವತ್ತು ಏನಾದ್ರೂ ಉಳಿದತ್ತಂದ್ರ ಪಗು ಹಳಕಟ್ಟಿಯವ್ರನ್ನ ಬಹಳ ನೆನೆಸ್ಬೇಕು ನಾನು. ಪಗು ಹಳಕಟ್ಟಿಯವರದು ಒಂದು ಸಂಶೋಧನಾ ಕೇಂದ್ರದೊಳಗ BM Patil ಅವರು ಒಂದು ಗ್ರಂಥ ಕೊಟ್ಟಿದ್ರು ನನ್ಗ, ಅದನ್ನ ಓದಿದೆ. ಇಷ್ಟು ಕಣ ನೀರ್ ಬರ್ತಾವಂದ್ರ ಪಗು ಹಳಕಟ್ಟಿಯವರ ಪಟ್ಟಂತ ಕಷ್ಟ ನೋವು ಕಾರ್ಪಣ್ಯಗಳನ್ನ ನನಗೆ ಹೇಳ್ತಿರ್ತದ. ಅದ್ರೊಳಗ ಓದಿದ್ರೆ ಕಣ್ಣ ನೀರ್ ಧಾರಾಕಾರ ಹೋಗ್ತಾ ಇದಾವ. ಅದಕ್ಕೆ ದಯವಿಟ್ಟು ಪುಣ್ಯಾತ್ಮರೇ, ನಮ್ಮ ಬಸವಾದಿ ಶಿವಶರಣರ ವಚನಗಳನ್ನ ನಾವು ಮಕ್ಕಳಿಗೆ ಒಂದು ಕೊಡೋದ್ರಿಂದ ಅವರ ಜೀವನ ಬದಲಾವಣೆ ಆಗ್ತದೆ, ಸ್ವಾರ್ಥತೆ ಆಗ್ತದೆ. ತಾಯಂದಿರೇ, ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ನೀವು ನಮ್ಮ ಅಕ್ಕ ಇದ್ದಂಗ, ನೀವು ನಮ್ಮ ತಾಯಿ ಇದ್ದಂಗ, ನೀವೇ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರಲ್ಲ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ ನಿಮ್ಮ ಧರ್ಮ ಅಂತ ಹೇಳಿದರ. ಅದಕ್ಕೆ ಬಸವಣ್ಣವರ ವಚನಗಳು ಬಹಳ ನಮಗೆ ಇವತ್ತ ಏನಾದ್ರೂ ಉಳ್ದವಂದ್ರ ಅದರಿಂದ ಮನುಷ್ಯ ಪರಿವರ್ತನೆ ಆಗ್ತಾ ಇದ್ದಾನೆ. ಅದಕ್ಕೆ ದಯವೇ ಧರ್ಮದ ಮೂಲವಯ್ಯ, ದಯ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತಾರೆ. ಪ್ರಾಣಿಗಳೇ ಏನೆಲ್ಲಾ ಕೊಡ್ತವ. ಒಂದು ಉದಾಹರಣೆ ಹೇಳ್ಬಿಡ್ತೇನೆ ಫೈನಲ್ ಆಗಿ. ಒಂದು ಗೋಮಾತೆ ಒಂದು ಕರುವನ್ನ ಕಟ್ಕೊಂಡು ಒಂದು ಗೋವಿನ ಗೊಲ್ಲದ ಬಗ್ಗೆ ಹಾಡು ಕೇಳಿರ್ಬೋದು ನೀವು ಬಹುಶಃ. ಅವ್ನು ಮೆಸಕ್ ಹೋದಂತ ಸಂದರ್ಭದೊಳಗ ಗೋಮುಖ ವ್ಯಾಘ್ರ ಒಂದು ಹುಲಿ ಬರ್ತದ. ಹುಲಿ ಬಂದು ಆಕಳವನ್ನು ಗೋಮಾತೆಯನ್ನು ಅಡ್ಡಗಟ್ಟಿ ನಿನ್ನ ತಿಂದು ಮುಗಿಸ್ತೇನೆ, ಹೊಟ್ಟೆ ಹಸಿವಾಗೈತೆ ಅಂತ ಹೇಳ್ತತಿ. ಅವಾಗ ಗೋಮಾತೆ ಎಷ್ಟು ವಿನಂತಿ ಮಾಡ್ತೈತಂದ್ರ, ನನ್ನ ಮನ್ಯಾಗ ಒಂದು ಸಣ್ಣ ಪುಟ್ಟ ಕಂದ ಐತಿ, ಅದಕ್ಕೊಂದಿಷ್ಟು ಹಾಲು ಉಣಿಸಿ ಬರ್ತೇನೆ ಮಾರಯ್ಯ, ನಿನ್ಗೆ ಎಷ್ಟು ತೃಪ್ತಿ ಆಗತ್ತ ಅಷ್ಟು ನನ್ನನ್ನು ಹಚ್ಕೊ ಹರ್ಕೊಂಡು ತಿಂದು ಉಂಡು ಬಿಡು, ಸಂತೋಷವಾಗಿರೋ ಅಂತ ಹೇಳ್ತೇನೆ. ಅಂದ್ರೆ ಒಂದು ಗೋಮಾತೆ ಒಳಗ ಎಷ್ಟೊಂದು ಮಹತ್ವವಾದ ಘಟ್ಟ ವಿಚಾರಗಳದ ನೋಡ್ರಿ. ಮನೆಗೆ ಬಂದು ಕರುವಿಗೆ ಹಾಲು ಕುಡಿಸಿ ಅಲ್ಲೆಲ್ಲಾ ಇದ್ದ ಬಂಧುಗಳಿಗೆ ಹೇಳ್ತತಿ, ಹಿಂದೆ ಬಂದರೆ ಒದೆಯಬೇಡಿ, ಮುಂದೆ ಬಂದರೆ ಹಾಯಬೇಡಿ, ನಿಮ್ಮ ಕಂದವನೆಂದು ಕಾಣಿರಿ ಅಂತ ಹೇಳಿ ಮತ್ತೆ ಅಳ್ಕೋಂತ ಆ ಹುಲಿ ಹತ್ರ ಕೊಟ್ಟ ಮಾತನ್ನ ಬಿಡಲಾರೆ, ಆ ಕೊಟ್ಟ ಮಾತನ್ನ ನಡೆಸಿಕೊಡ್ವಿ. ಅದಕ್ಕ ಆ ಮಾತೆ ಅಲ್ಲಿ ಹೋಗಿ ಆ ಗೋಮುಖರೊಳಗೆ ಹೇಳ್ತದ, ಕಂಡವಿದಕೋ ಮೌಸವಿದಕೋ ಬಿಸಿ ರಕ್ತವನ್ನು ಎಲ್ಲವನ್ನು ಉಂಡು ಸಂತೋಷದಿಂದ ನೀನಿರು ಅಂತ ಹೇಳ್ತದೆ. ಅವಾಗ ಅಂತ ಕ್ರೂರ ವ್ಯಾಘ್ರ ಹುಲಿರಾಯ ಬದಲಾವಣೆ ಆಗ್ತಾನ. ಈ ತಾಯಿಯನ್ನ ಕೊಂದ ನಾನೇನ ಇದು ಮಾಡ್ಲಿ ಅಂತ ಹೇಳಿ ಗುಡ್ಡದ ಮ್ಯಾಗಿಂದ ಜಿಗದ್ ತನ್ನ ಪ್ರಾಣವನ್ನೇ ಬಿಟ್ಬಿಡ್ತದೆ. ಅದಕ್ಕ ತಾಯಿ ಗೋಮಾತೆ ಒಳಗೆ ಅಂತ ಶಕ್ತಿ ಐತಿ.
ಪುಣ್ಯಕೋಟೆಯ ಕತೆ ಹೇಳಿದ್ರಿ.
ಪುಣ್ಯಕೋಟಿ ಕತೆ ಎಷ್ಟು ಬದಲಾವಣೆ.
ಹಾ,
ಅದಕ್ಕ ತಾಯಂದ್ರಿಗೆ ಯಾಕೆ ಈ ಕತೆ ಹೇಳಿದಂದ್ರ, ತಾಯಂದ್ರೆ ನಿಮ್ಮದೇ ಅದು ಕತೆ, ನಿಮ್ ಕತೆನ ಅದು. ಗೋಮಾತೆ ಅಂದ್ರ ಬೇರೆಲ್ಲ, ನೀವಂದ್ರ ಬೇರೆಲ್ಲ ತಾಯಿ. ಅದಕ್ಕೆ ನಿಮಗೆ ಬಹಳ ಅನಂತೆ ಮಾಡ್ತೀನಿ. ದಯವಿಟ್ಟು ನಮ್ಮ ಮಕ್ಕಳನ್ನ ಬದಲಾವಣೆಗೆ ತರೋಣ, ನಾವು ಬದಲಾವಣೆ ಆಗೋಣ ಅಂತ ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ಳೋದು. ಅದಕ್ಕ ನಮ್ಮ ಮಕ್ಕಳಲ್ಲಿ ನಾವು ಏನು ವಿನಂತಿ ಮಾಡ್ತೀವಂದ್ರ, ನಿಮ್ಮ ಮಕ್ಕಳನ್ನ ಮೊಬೈಲ್ ಕೈ ಬಿಡಿಸಿ, ನಿಮ್ಮ ಮಕ್ಕಳ ಕೈಯಲ್ಲಿ ಒಂದು ಪುಸ್ತಕ ಕೊಡಿ, ಒಂದು ವಚನದ ಪುಸ್ತಕ ಕೊಡಿ, ದೇಶದ ಅಭಿಮಾನದ ಕಿಚ್ಚದ ಕಹಳೆಯನ್ನು ಮೂಡಿಸುವಂತ ಅನೇಕ ಮಹತ್ವದ ತ್ಯಾಗ ಬಲಿದಂತ ಒಂದು ಪುಸ್ತಕವನ್ನು ಕೊಡಿ. ಆ ಮಕ್ಕಳು ಚೆನ್ನಾಗಿ ಓದಿಸಿರಿ. ಓದೋದ್ ಜೊತೆಗೆ ಇವು ಬೇಕ. ನಮ್ ಬರೇ ಓದುದಷ್ಟ ಅಲ್ಲ, ಬರೇ ನಾನು ಓದಿದ್ಯಾ ಜಗ್ಗಷ್ಟು ಹೊರಲಾರ್ದಷ್ಟು ಪುರಿ ಹೊತ್ಕೊಂಡು ಹೋದೆ, ಏನೇನೋ ಮಾಡಿದಲ್ಲ. ಮಕ್ಕಳಿಗೆ ಕೆಲವೊಂದು ಓದಿನ ಜೊತೆಗೆ.
ಬಹಳ ಸಂತೋಷ ಮುತ್ತಣ್ಣ ತಿರ್ಲಾಪುರ ಅವರೇ. ನೋಡ್ರಿ, ನೀವು ಸಾಕಷ್ಟು ಅಭಿಯಾನಗಳನ್ನ ಹಾಕೊಳ್ತೀರಿ, ಅಂದ್ರೆ ಯಾವಾಗ್ಲೂ ಕೂಡ ನೀವು ಚಲನಶೀಲರಾಗಿರಿ, ಅಂದ್ರೆ ಸೃಜನಶೀಲರು, ಏನಾದ್ರು ಒಂದು ಕೆಲಸ ಮಾಡ್ಕೋತೀರಿ, ಅಂದ್ರೆ ಜನರು ಕೂಡಿಸ್ತೀರಿ, ಅಂದ್ರೆ ಒಂದು ಉತ್ತಮವಾದ ಒಂದು ನಡೆನುಡಿಯಿಂದ ನೀವು ಹೆಸರಾಗಿರಿ. ಬಹಳ ಹೃತ್ಪೂರ್ವಕ ಧನ್ಯವಾದಗಳು. ಆಕಾಶವಾಣಿ ಜೊತೆಗೆ ನೀವು ಅವಾಗ ಇವಾಗ ಬರ್ತಿರ್ತೀರಿ. ಇವತ್ತ ನೀವು ಬಂದು ಅಂದ್ರೆ ವಿಶೇಷವಾಗಿ ಸ್ವಾತಂತ್ರ್ಯೋತ್ಸವದ ಈ ಸಂದರ್ಭದೊಳಗೆ ಅಂದ್ರೆ ದೇಶಾಭಿಮಾನದ ಕಿಚ್ಚನ್ನ ಬೆಳೆಸುವ ನಿಟ್ಟಿನೊಳಗೆ ತಮ್ಮ ಮಾತುಗಳು ಸಾಕಷ್ಟು ಪ್ರೇರಣಾದಾಯಕವಾಗಿವೆ. ಮತ್ತೆ ಮುಖ್ಯವಾಗಿ ತಾವು ಮಾಡೋ ಪ್ರಯತ್ನಗಳು ಹಿಂಗೆ ಯಶಸ್ವಿಯಾಗಿ ಮುಂದುವರಿಲಿ, ಮತ್ತೆ ಸಾಕಷ್ಟು ಜನರಿಗೆ ಒಂದು ಬಾಳಿಗೆ ಬೆಳಕಾಗ್ಲಿ ಅಂತೇಳಿ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. ನಮಸ್ಕಾರ.
ಓಕೆ ಸರ್, ಧನ್ಯವಾದ ನಿಮಗೆ. ನಾವು ಇನ್ನೂ ಒಂದು ಬಹಳ ಹೃದಯಪೂರ್ವಕ ವಿನಂತಿ ಮಾಡ್ತೇನೆ, ಬಾಗಿದ ತಲೆ ಮುಗಿದ ಕೈಗಳೊಂದಿಗೆ. ನಿಜವಾಗಿ ನೀವು ಆಗ್ಲೇ ಈಗ ಸಾಕಷ್ಟು ಅನೇಕ ನಿಮ್ಮ ಪ್ರಯತ್ನ ಮೀರಿ ಅನೇಕ ಸಾಧಕರನ್ನ ಕರೆಸಿ ಇಲ್ಲಿ ಗುರುತಿಸುವಂತ ಕೆಲಸ ಮಾಡ್ತಾ ಇದ್ದೀರಾ. ಮುಂದಿನ ದಿನಮಾನದೊಳಗೂ ಇನ್ನೂ ನಾವು ಕೂಡ ಪ್ರಯತ್ನ ಮಾಡಿ ಯಾರ್ಯಾರು ಎಲ್ಲೆಲ್ಲಿ ಎಲೆಮರೆ ಸಾಧಕರು ಇರ್ತಾರಲ್ಲ ಅವನ್ನ ಕರೆ ತಗೊಂಬಂದು ಕೈ ಹಿಡಿದು ಕರ್ಕೊಂಡ್ ಬಂದು ಆಕಾಶವಾಣಿ ಒಳಗೆ ಸಂದರ್ಶನ ಆಗುದಿರ್ಲಿ, ಒಂದು ಜಾನಪದ ಕಲೆ ಮೂಡಿಸುವುದಿರುವುದಾಗ್ಲಿ, ಒಂದು ಹಾಡುದಾಗ್ಲಿ, ಇವತ್ತು ಡೊಳ್ಳಿನ ಪದ ಇರ್ಬೋದು, ಇವತ್ತು ಚೌಡಿಕೆ ಪದ ಇರ್ಬೋದು, ಇವತ್ತ ಒಬ್ಬ ಕಲಾವಿದರನ್ನ ಕರೆಸಿ ಅವ್ರ ಸಂದರ್ಶನ ಮಾಡುವಂತ ಪ್ರಯತ್ನ ಮಾಡ್ಬೇಕಂತ ಅನ್ಕೊಂಡಿದ್ದೇನೆ. ಅದಕ್ಕೆ ನಮಗೆ ಬಹಳ ಖುಷಿ ಆಯ್ತು ಸರ್. ಎಲ್ಲರಿಗೂ ಮತ್ತೊಮ್ಮೆ ಮುಗದೊಮ್ಮೆ ಆಕಾಶವಾಣಿ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಕೋಟಿ ಕೋಟಿ ಭಕ್ತಿ ವಂದನೆಗಳು ಸಲ್ಲಿಸುತ್ತಾ ನಾನು ಒಂದು ಹಾಡ ಹಾಡ್ಬೇಕಂತಾನೆ ಅವಕಾಶ ಕೊಟ್ರೆ ಹಾಡ್ತೀನಿ ಸರ್. ಬಹಳ ವಿಶೇಷವಾದ ಆಗಸ್ಟ್ 15 ಬಂತಲ್ಲ, ಅದಕ್ಕೋಸ್ಕರ ಹಾಡ್ಬೇಕು ಸರ್. ಅದು ಚನ್ವೀರ್ ಕಣಿವೆಯವರು ಬರೆದಂತ ಅದ್ಭುತವಾದಂತ ಹಾಡು, ನನ್ನ ದೇಶ ನನ್ನ ಜನ, ನನ್ನ ದೇಶ ನನ್ನ ಜನ, ನನ್ನ ಮಾನ ಪ್ರಾಣಧನ, ನನ್ನ ದೇಶ ನನ್ನ ಜನ, ನನ್ನ ಮಾನ ಪ್ರಾಣಧನ, ತೀರಿಸುವೆನು ಅದರ ಋಣ ಈ ಒಂದೇ ಜನುಮದಿ, ಈ ಒಂದೇ ಜನುಮದಿ. ಕೆಂಪು ನೆಲದ ಹಸಿರು ಬೆಳೆ, ಕಪ್ಪು ಬಣ್ಣ ಮೊಗದ ಕಳೆ, ಸೂರ್ಯಚಂದ್ರ ಚುಕ್ಕಿಗಳು, ನಮ್ಮ ಹಿರಿಯ ಒಕ್ಕಲು, ನಮ್ಮ ಹಿರಿಯ ಒಕ್ಕಲು. ಅಣ್ಣ, ನನ್ನ ದೇಶ ನನ್ನ ಜನ, ನನ್ನ ಮಾನ ಪ್ರಾಣದ, ತೀರಿಸುವೆನು ಅದರ ಋಣ ಈ ಒಂದೇ ಜನುಮದಿ, ಈ ಒಂದೇ ಜನುಮದಿ, ನೂರು ಭಾವ ಭಾಷೆ ನೆಲ, ನೂರು ಬಣ್ಣ ವೇಷಕಲೆ, ನೂರು ಭಾವ ಭಾಷೆ ನೆಲ, ನೂರು ಬಣ್ಣ ವೇಷಕಲೆ, ಸ್ವಚ್ಛಂದದ ಹಕ್ಕಿಗಳು ನಮ್ಮ ಹಾಡು ಬದುಕಲು, ನಮ್ಮ ಹಾಡು ಬದುಕಲು, ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣದನ ತೀರಿಸುವೆನು ಅದರ ಋಣ. ಈ ಒಂದೇ ಜನುಮದಿ, ಈ ಒಂದೇ ಜನುಮದಿ, ಪ್ರಾಚೀನವ ತಿಕ್ಕಿ ತೊಳೆ ವರ್ತಮಾನ ದಿವ್ಯ ಕಳೆ ಉಕ್ಕೇರಲಿ ಪ್ರಾಣದೊಳೆ, ಆ ಭವಿಷ್ಯದೊಡಲಿಗೆ, ಆ ಭವಿಷ್ಯದೊಡಲಿಗೆ. ಬಂಧುಗಳೇ, ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣದನ ತೀರಿಸುವೆನು ಅದರ ಋಣ. ಈ ಒಂದೇ ಜನುಮದಿ, ಈ ಒಂದೇ ಜನುಮದಿ. ಬಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ವಂದೇ ಮಾತರಂ, ಬಲೋ ಕರ್ನಾಟಕ ಮಾತಾ ಕಿ ಜೈ. ಎಲ್ಲರಿಗೂ ನಮಸ್ಕಾರ.
ಒಳ್ಳೆ ಹಾಡು ಹಾಡಿದ್ರಿ. ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು, ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. ನಮಸ್ಕಾರ ಮುತ್ತಣ್ಣ ತಿರ್ಲಾಪುರ ಅವರೇ.
ತಮಗೂ ಕೂಡ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು.
Thank you.
ನಮಸ್ಕಾರ ಸರ್.
ತಂಗಾಳಿಗೆ ತಲೆಯ ತೂಗು ಪೈರಿನ ಹಾಡು, ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು, ಯಂತ್ರದ ಜಾಡು, ಯಂತ್ರದ ಜಾಡು, ಯಂತ್ರದ ಜಾಡು. ವಿಜ್ಞಾನವು ಅಜ್ಞಾನವ ಗೆಲ್ಲುವ ಪಾಡು, ವಿಜ್ಞಾನವು ಅಜ್ಞಾನವ ಗೆಲ್ಲುವ ಪಾಡು, ಹೊಸ ಭಾರತ ನಿರ್ಮಾಣವು ಸಾಗಿದೆ ನೋಡು, ಸಾಗಿದೆ ನೋಡು.
ಇದುವರೆಗೆ ಸ್ವತಂತ್ರ ಜೀವನ ಶ್ರದ್ಧೆಯ ಬದುಕು ಈ ಕುರಿತು ಸಾಮಾಜಿಕ ಕಾರ್ಯಕರ್ತ ಮುತ್ತಣ್ಣ ತಿರ್ಲಾಪೂರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶನವನ್ನು ನಡೆಸಿಕೊಟ್ಟವರು ಶರಣಬಸವ ಚೋಳೀನ್. ಸಂಕಲನ ಸುಮಾ ಸುರೇಶ್.
ಮಣ್ಣು ನಮ್ಮದು.